ಈ ಹಡಿಸಿ ಮಗ ಶೆಟ್ಟಿ ಏನ ಬರವಲ್ಲ, ಲೆಕ್ಕಪತ್ರ ಹೇಳಂಗಿಲ್ಲ, ರೊಕ್ಕಾರೇ ಒಯ್ತಾನ. ಒಮ್ಮೆಮ್ಮೆ ಐವತ್ ಲಕ್ಷ ಒಯ್ತಾನ, ಹತ್ತು ಸಾವಿರ ಒಯ್ತಾನ, ಇಪ್ಪತ್ತು ಸಾವಿರ ಒಯ್ತಾನ. ಹೋದ್ರ ಆಗ್ಯಾವತ್ತ ಹೇಳ್ಬಿಡ್ತಾನ. ಆತ್ರದ ಒಂದ್ ರೂಪಾಯಿನೂ ನನಗೆ ಲೆಕ್ಕ ಹೇಳಂಗಿಲ್ಲ. ಇವತ್ತಿ ಶೆಟ್ಟಿನ ಕರೆಸಿ ಅದ ಲೆಕ್ಕಪತ್ರ ಏನೈತ್ಲ ಅದನ್ನೆಲ್ಲ ಹಿಸ್ಟ್ರಿ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದ ಹಿಂದಿಂದ ನಮ್ಗೆ ಲೆಕ್ಕನ ಹೇಳಿಲ್ಲ ಅವ. ಈ ಮಗನ ಇವತ್ತು ಪದಸರಿ ಎಲ್ಲ ಕೇಳಿ ಅದನ್ನ ಲೆಕ್ಕಪತ್ರ ವಸೂಲಿ ಮಾಡಿ ಕಳಿಸ್ತಾನೆ ಇವತ್ತು. ಇನ್ನ ಬಂದಿಲ್ಲ, ಬರ್ಲಿ ಮಗ ಇವ.
ಗೌಡ್ರ ಬರೋದು ಒಂದ್ ಸ್ವಲ್ಪ ತಡ ಆತ್ರಿ. ಯಾಕಂದ್ರ ಅಲ್ಲಿ ಎಲ್ಲಾ ಹಾಜರಿ ಹಚ್ಕೊಂಡ್ ಕೆರಿಂದ ಆಳ್ಗಳ್ದು ಎಲ್ಲಾ ಇದನ್ ಮಾಡಾಕ್ ಹತ್ತೀನ್ರಿ, ಅದಕ್ಕಾಗಿ ಸ್ವಲ್ಪ ಬರೋದ್ ಲೇಟ್ ಆತ್ರಿ. ಯಾಕ್ರಿ ದಾರಿ ಕಾಯ್ಕೋತ ನಿಂತೀರಿ ನಂದ್?
ಏ ನಿನ್ನ ಹಾಜರಿಗೆ ಹೋದ್ ಬೆಂಕಿ ಹಚ್ಚ, ಬರೀ ಆಳ್ಗಳು ಇದ್ರು ಬರೀ ಇದನ್ನ ಕತಿ ಹೇಳ್ತಿ. ಅಲ್ಲೋ ಒಂದಿನ ನಂಗೆ ಲೆಕ್ಕ ತೋರ್ಸಿಲ್ಲ, ಐವತ್ ಲಕ್ಷ ಕೊಟ್ನಿ, ಇಪ್ಪತ್ ಸಾವಿರ ಕೊಟ್ನಿ, ಹತ್ತು ಸಾವಿರ ಕೊಟ್ನಿ, ಒಯ್ತಿ ಅಲ್ಲೆಲ್ಲ ಖರ್ಚು ಮಾಡಿ ಬರ್ತಿ, ಅದ್ರ ಲೆಕ್ಕನ ತಂದ್ ಮುಟ್ಸಂಗಿಲ್ಲ. ಕೇರ ಸುದ್ದ ಆತ್ರಿ ಐತಿ. ಏನ್ ನಡ್ಸಿದೀನಿ?
ಗೌಡ್ರ ಸಮಾಧಾನ ಮಾಡ್ಕೋರಿ, ಯಾಕಂದ್ರ ರಾಂಗ್ ಬಾಳ ಆಗ್ಯಾರಿ ನೀವು. ಕುರ್ಚಿ ಹಾಕ್ತೇನ್ರಿ, ಕೂತ್ ಸಮಾಧಾನ ನಿಮ್ಗ ಆದ್ರ ಲೆಕ್ಕಪತ್ರ ಹೇಳ್ತೇನ್ರಿ.
ಹಾ, ಇದು ಇದಕ್ ಮಾತ್ರ ಸರಿ ಇದೀನಿ.
ಏ ಇಲ್ರಿ, ಹಂಗ್ಯಾಕ್ ಮಾಡ್ತೀರಿ?
ಇದನ್ ಬಿಡ್ರಿ, ಇದ್ರ ನಮ್ಸೋದ್ ಬೇಡ, ಮೊದಲ ನಂಗೆ ಲೆಕ್ಕ ಹೇಳಿ.
ಏ ಇಲ್ ಗಪ್ರಿ, ಕೂತಾರಿ ಕುಂಡ್ರಿ ಒಂದ್ ಇಟ್ಟಕಾಳ ಲೆಕ್ಕ ಹೇಳೋದೈತೇನ್ರಿ, ಹೇಳ್ತೇನ್ರಿ.
ಅಲ್ಲೋ ಜ್ಯೋತಿರ್ಲಿ ಹುಚ್ಚಾತದ, ಎಲ್ಲೇ ಕಾಚದ ಹುಚ್ಚ ಇದ್ದೈತೆ ಪಟಕನ ಮರ ನಿನ್ ನೋಡಕ್ ಆಗಂಗಿಲ್ಲ ನನಗ.
ಏ ಇಲ್ರಿ, ನೀವು ಗೌಡ್ರ ಹೆಂಗ್ ಇರ್ಬೇಕು ಗೊತ್ತೇನ್ರಿ, ಅಗದಿ ಬಾರಿ ಇರ್ಬೇಕು. ಅದ್ರ ಸಲುವಾಗಿ ನಮಗ್ ಅದ ಆಸೆ ನೋಡ್ರಿ. ಲೆಕ್ಕಪತ್ರ ಹೇಳ್ಬೇಕಿಲ್ರಿ ನಿಮಗ್?
ಹಾ.
ನೋಡ್ರಿ, ಹೋದ ವರ್ಷದು ಟೋಟಲ್ನ್ಯಾಗ ಅಮೌಂಟ್ ರೀ ಎಪ್ಪತ್ತೈದು ಸಾವಿರ ರೂಪಾಯಿ ಆಗೈತ್ರಿ. ಒಟ್ರದು ಎಲ್ಲಾರ್ದು ಕೂಡಿ ಹಾಜರಿದ ಎಲ್ಲಾ ಕೂಡ್ರಿ.
ಹ್ಮ್ ಹ್ಮ್
ಏನ್ರಿ ಇನ್ನ ಉಳ್ದಿದ್ರಿ ಈ ವರ್ಷದಾಗಿಂದ ಏನೈತ್ರಿಲ್ಲ, ಇದು ಒಂದ್ ಅರವತ್ತರ ತಕ ಆಗೈತ್ರಿ ಇದೀಗ.
ಏ ಅದ್ ಅರವತ್ತರ ತಕ ಆಗೈತಿ, ಆದ್ರ ಏನೇನು ನಂಗೆ ಒಂದೊಂದ್ ರೂಪಾಯಿ ಹೇಳ್ಬೇಕೀಗ. ಈ ಹೇಳಿ ಪದ ಹೇಳೋದ್ ಲೆಕ್ಕ ಹೇಳ ನನಗ.
ಅಲ್ರಿ ಎಲ್ಲಾರ್ದು
ಅಲ್ವಾ ಅರವತ್ತಾಗೈತಿ ಐವತ್ತಾಗೈತಿ ಬರೀ ಇದೇ ಹೇಳ್ತಿಲ್ಲ.
ಮತ್ ರೊಕ್ಕ ಕೊಟ್ಟಿದ್ ಅವ್ರಿಗೆ ಕೊಟ್ಟಿದ್ ಹೇಳ್ಬೇಕ್ರಿ, ಮತ್ತೇನ್ ಇದ್ರಾಗ ಹೆಂಗ್ ಹೇಳಿ ಎಲ್ಲಾ ಬಿಡಿಸಿ ಹೇಳಕ್ ಬರಂಗಿಲ್ರಿ.
ನನಗ ಹಂಗಲ್ಲ, ಎಲ್ಲಾ ಬಿಡಿಸಿ ಹೇಳ್ಬೇಕ ನನಗ. ಒಂದೊಂದ್ ರೂಪಾಯಿ ಏನಾಗೈತಿ ನನಗೆ ಹೇಳ್ಬೇಕ.
ಇದೊಳ್ಳಿ ಬತ್ತಲ್ರಿ ನಮ್ ಸುತ್ತ ಗೌಡ್ರ. ಇದ್ರಾಗ ಏನೈತ್ರಿ ಗೊತ್ತೇನ್ರಿ, ಇವತ್ತಿಟ್ಟು ಪೇಮೆಂಟ್ ಆಗಿದ್ದು, ಇವತ್ತಿಟ್ಟು ರೊಕ್ಕ ಇವ್ರಿಗೆ ಕೊಟ್ಟಿದ್ದು ಎಲ್ಲಾ ತರ ಇದ್ರಾಗ ಹಜರಿ ಬುಕ್ಕಾದಾಗ ಐತ್ರಿ. ನಿಮಗ್ ಏನಾಗೈತ್ರಿ, ಒಂದ್ ರೂಪಾಯಿಗ್ ರೂಪಾಯಿ ಪೈಸೆ ಹೇಳತ್ ಹೇಳಾಕತ್ತೀರಿ. ನಾ ಹೇಳಾಕತ್ತೇನ್ರಿ ಅರವತ್ತು ಸಾವಿರ ರೂಪಾಯಿ ಆಗೈತಿ ಅಂತ ಹೇಳಾಕತ್ತೇನ್ರಿ.
ಅರವತ್ ಸಾವಿರ ಹೆಂಗ ಆತನ ನನಗೆ ಬಿಡಿಸಿ ಹೇಳ್ಬೇಕದ್ನ.
<laughs> ಏನ್ರಿ ಗೌಡ್ರ, ಅಲ್ರಿ ಗೌಡ್ರ, ನೀವ್ ಮಾಡಿದ ಎಲ್ಲಾ ರೊಕ್ಕ ಹೇಳತ್ ಹೇಳ್ಕೊಂಡ್ ಹೇಳಾಕತ್ತೀರಿ. ನೀವ್ ಮಾಡಿದ ಯಾರ ರೊಕ್ಕ ಹೇಳ್ತಾರನ್ರಿ ಇದ್ರಾಗ? ಅದನ್ನ ನೀವ್ ಮಾಡಿದ ಏನೈತ್ರಿಲ್ಲ, ನಾ ರೊಕ್ಕ ಹಚ್ಚಿಲ್ರಿ ಇದ್ರಾಗ. ಅದರಿ ಕಡಿ ಮನಿ ಕಲ್ಲೋಗ, ಮತ್ತ ನಡುವಿನ ಮನಿ ನಿಲ್ಲೋಗ್ರಿ, ಮುಂದ ಪಕ್ಕದ ಮನಿ ಪಾರ್ವತಿಗ್ರಿ. ಏನ್ರಿ ಇದನ್ನೆಲ್ಲಾ ಹೇಳಂದ್ರ ಹೆಂಗ್ರಿ?
ಏ ಈ ಈಗ ನಂಗೆ ಲೆಕ್ಕ ಐತಿ ಅಲ್ಲಿ ಮತ್ತೆ ಇದನ್ನ ಮೊದಲ ಹೇಳ್ಬೇಕಲ್ಲ ಅಲ್ಲಿ.
ಮತ್ ಏನ್ರಿ ಒಮ್ಮಿಗ್ಲೆ ರಾಂಗ್ ಆಗಿ ನಿಂತಾರ ಅಂದ್ರ ನಾ ಏನ್ ಹೇಳ್ಬೇಕು ಹೇಳ್ರಿ ನಿಮಗ?
ಇಲ್ಲ, ನೀನು ಇಂಥದ್ಕೆಲ್ಲ ಕೊಟ್ಟಿ ಅಂದ್ರೆ ನನಗೆ ಬಹಳ ಸಂತೋಷ ಆಕೈತಿ. ಆದ್ರ ನನ್ನ ದುಡ್ಡ ಹಂಗ ಹೋಗ್ಬಾರ್ದದ. ಇಂಥದ್ಕೆಲ್ಲ ಹೋಗೈತೆ ಅಂದ್ರ ನಾನ್ ದುಡ್ಡ ನಾನ ಹಾಳು ಮಾಡ್ಬೇಕ. ಯಾರೇ ಅನ್ಯಾಯ ಹೋತ ತಿಳ್ಕೊ, ನನಗ ಅದು ಇಷ್ಟ ಆಗೋದಿಲ್ಲ.
ಏ ಅದು ನಮಗೂ ಇಷ್ಟ ಆಗಂಗಿಲ್ರಿ. ನಾವ್ ಮೊದಲ್ ಬ್ಯಾಡ ಹತ್ತೀವಿ, ಅದ್ ರೊಕ್ಕದ ಬಹುತೇಕ ಬಾಳ ವ್ಯವಹಾರ ಕರೆಕ್ಟ್ ಮಾಡ್ಬೇಕ್ರಿ.
ನನ್ನದ ಏನ್ ರೊಕ್ಕ ಐತ್ಲೆ, ಈ ರೀ ಆಸ್ತಿ ಎಲ್ಲ ನಾನು ಒಬ್ಬ ಅನೌಸ್ಬೇಕದನೆ, ಅರ್ಥ ಆತಾನೆ?
ಹ್ಞೂನ್ರಿ, ಆಯ್ತ್ ಆಯ್ತ್ರಿ, ಅದಕ್ಕೇನೈತಿ, ನೀವ್ ಹೇಳ್ದಂಗ ಆಗ್ಲ್ರಿ, ಅದಕ್ಕೇನೈತಿ.
ಹಾ ಹ್ಮ್ ಹ್ಮ್ ಹ್ಮ್
ಏನ್ ಬಿಡ್ರಿ ಅದೇನ ಎಲ್ಲ ಏನ್ರಿ ಮತ್ತೆ ಏನ್ ವ್ಯವಸ್ಥೆ? ಇನ್ನೊಂದ್ ಹುಡುಗಿ ಬಂದೈತ್ರಿ ಮತ್ತು ಏ ಅದ್ ಫಾರಿನ್ದಿಂದ ಒಂದ್ ಹುಡುಗಿನ ತರ್ಸೇನ್ರಿ.
ಯಾವ್ದ ಫಾರಿನ?
ಹ್ಞೂನ್ರಿ, ಹೌದ್ರಿ.
ಫಾರಿನಿಂದ ಬೇರೆ ಬರ್ತಾರ ಇಲ್ಲಿ?
ನಾ ಫೋನ್ ಹಚ್ಚಿರ ಎಂತಿಂತವ್ರು ಎಲ್ಲಾರು ಬರ್ತಾರ್ರಿ.
ಮೆಚ್ಚಿಲ್ಲ ನಾ ಮೆಚ್ಚಿನಿ.
ಅದಕ್ಕ ದುಡ್ಡು ಹಾಕೈತ್ರಿ ದುಡ್ಡ.
ಏ ಅದಕ್ಕೆ ಎಷ್ಟು ಬೇಕಾಟ್ ಹೋಗ್ಲಿ, ಕೋಟ್ ಗಟ್ಲೆ ಹೋಗ್ಲಿ, ಒಟ್ಟ ನನಗೇನೈತ್ಲೆ ಅಗದಿ ಫಸ್ಟ್ ಕ್ಲಾಸ್ ಅಂದ ಬೇಕ.
ಏ ಭಾರಿ ಐತ್ರಿ ಮಾಲ್ ಅದು.
ಹಂಗತಿ?
ಒಟ್ಟ ನಿಮಗ್ ಹೇಳಿ ಕೇಳಿ ನಿಮಗ್ ಒಪ್ಪು ಅಂತದ ತಂದನ್ರಿ ಅಂತದ್ ಮಾಲ್.
ಏ ಹಂಗಾರ ತರ್ಸಿ, ಈಗ ಮೊದ್ಲು ತರ್ಸಿ, ಪಟ್ಟ ತರ್ಸಿ.
ಮೊದಲು ದುಡ್ಡ್ರಿ ದುಡ್ಡು.
ಹಾ ಪಟ ತರ್ಸಿ. ಏನೇನ್ ದುಡ್ಡು ಎಟ್ ಬೇಕು ಹೇಳ, ನಾ ಕೊಡ್ತೇನೆ. ಯಾಕಂತಿದಿ?
ಇದಕ್ಕೊಂದು ಸ್ವಲ್ಪ ಜಾಸ್ತಿ ಆಕೈತ್ರಿ ದುಡ್ಡು. ಯಾಕಂದ್ರ ನನಗ ಅನಸಿದ ಮಟ್ಟಿಗೆ ಒಂದ್ ಅರವತ್ತು ಎಪ್ಪತ್ ಸಾವಿರ ಮುಂದ್ ಆಕೈತಿ ನೋಡ್ರಿ.
ಏಟಾಕತಿ? ಏ ಬಾಳ ಆಕತ್ ನೋಡ್ಲಿ ಅದು.
ಏ ಮತ್ತೇನ್ರಿ ಅನುಭವ ಸಾವಿರ ನೀವು ಗೌಡ್ರಿ ಏನ್ರಿ ಮತ್ ನಿಮ್ ಸಲುವಾಗಿ ನಾವ್ ಎಷ್ಟ್ ತ್ರಾಸ್ ತಗೊಂಡ್ ಆತನ ಅಲ್ಲಿದ್ರ ಇಲ್ಲಿ ತರ್ಸ್ಬೇಕ್ರಲ್ಲ.
ಜೀವನದಾಗ ಏನೂ ಇಲ್ಲ, ಎಪ್ಪತ್ತಾಕ ಇನ್ನೊಂದ್ ಮೂವತ್ತು ಹೆಚ್ಚು ಕೊಡ್ತಾನ.
ಆಯ್ತಾಯ್ತು.
ಆದ್ರ ಹುಡುಗಿ ಮಾತ್ರ ಅಗದಿ ಏಕ್ ನಂಬರ್ ಬೇಕು ನನಗ.
ಏ ಮುಟ್ರ ಮಾಸ್ ಬೇಕ್ರಿ, ಅಂತದೈತಿ ಮಾಲ.
ಹಂಗತಿ ನಡಿ, ಹಂಗಾರ ಮೊದಲ್ ನಡಿ, ಪಟ್ ನಡಿ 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 ತೋರ್ಸರಿ.
ಬರ್ರಿ ಮತ್ ಎಲ್ಲಿ ಅಲ್ಲೇ ಇದಕ್ ಹೋಗೋಣನ್ರಿ?
ನೀ ಎಲ್ಲಿ ಹತ್ತಿ ಅಲ್ಲಿ ಹೋಗು ನಡಿ.
ಅದ ರೀ, ಏನ್ ದನ ಸಡ್ಡಿಗೆ ಹೋಗೋಣ್ರಿ ಏನ್ ಯಾಕಡೆ?
ಏ ದನ ಸಡ್ಡಿಗೆ ಯಾಕೆ ಹೊಕ್ಕಿ?
ಹ್ಮ್
ಅಲ್ಲಿ ತೋಟದಾಗ ನಮ್ ತೋಟದ ಮನೆ ಐತ್ಲಿ, ಅಲ್ಲಿ ಹೋಗುನು.
ಅಲ್ಲೇ ಹೋಗೋಣತ್ರಿ.
ಬಾ ಮತ್ತೆ ಬೇಡ, ಮತ್ತೆ ಇಲ್ಲಿ ಮನ್ಯಾಗ ಕೇಳಿಸ್ತಾರ, ಹೊಯ್ಕೋತಾರ, ನಡಿ.
ಏ ಏ ಬರ್ರಿ ಬರ್ರಿ ಹಂಗಾರ ಬರ್ರಿ.
ಹಾ ಹಾ ಏ ಬರೇ ಇದಾತು. ಆ ಕೆಲ್ಸಕ್ಕ ರಂಗೋದ ಬಂದಾವಲ್ಲ
ರಂಗವನ್ನ ಒಟ್ಟು ಬಾಳ್ ಕಾಡಾಕ್ ಹಚ್ಚಾಡ್ರಿ ನಮ್ಮನ್ನ.
ಯಾಕ?
ಏನ್ರಿ ಒಟ್ಟ ದೌಡ್ ಮಾಡಿ ದಗದಕ್ಕೂ ಬರಂಗಿಲ್ರಿ. ಒಟ್ಟ ಏನೈತ್ರಲ್ಲ ಪಗಾರ ಅಂತೂ ವಾರಕ್ಕೊಮ್ಮೆ ಕಂಪಲ್ಸರಿ ಪಗಾರ ಒಯ್ತಾಳ್ರಿ. ದುಡಿದ್ ಕಡಿಮ್ರಿ, ಆದ್ರ ಸಂಬಳ ಒಯ್ ಜಾಸ್ತಿ ರೀ. ಹಿಂಗಾಗಿ ಏನಾಗೈತಿ ಗೊತ್ತೈತೇನ್ರಿ, ಆಕಿಗೆ ಸರಿಯಾಗಿ ತಾಕೀತ್ ಮಾಡ್ಬೇಕಾಗೈತ್ರಿ ನಾ.
ಅಲ್ಲೋ ಮೊನ್ನೆ ಐವತ್ ಸಾವಿರ ರೂಪಾಯಿ ಬಾಕಿ ಇಸ್ಕೊಂಡ್ಗಳ, ನನ್ ಮಗಂದ ತ್ರಾಸ ಐತ್ರಿ ಗೌಡ್ರ, ನಂಗ ರೊಕ್ಕ ಬೇಕಾಗತ್ತೆ ಇಸ್ಕೊಂಡ್ಗಳ. ಮತ್ತ್ ಸರಿಯಾಗಿ ಕೆಲ್ಸ ಬರ್ಲಿಕ್ಕ ನೀ ಯಾಕೆ ಇಸ ಕೊಡ್ತಿ?
ಅಲ್ರಿ ನೀವ್ ಯಾರನ್ನ ಕೇಳಿ ಕೊಟ್ರಿ ರೊಕ್ಕ ಅವ್ರಿಗೆ? ಆ ನಮ್ಮನ್ನ ಕೇಳ್ಬೇಕ್ರಲ್ಲ, ಹೆಂಗ ಏನೋ ಅನ್ನೋದು ವಿಚಾರ ಮಾಡಿ ಕೊಡುತ್ತ ಬರ್ರಿ ಮೊದಲ. ದುಡ್ಡೇನ್ ಹಂಗ ಬರ್ತೈತೇನ್ರಿ ಹರಾಮಿ?
ಅದು ಏನ್ ಗೊತ್ತೈತೇನ, ನಾನು ಕೊಡಬಾರ್ದ ಬಾಳ ಗಚ್ಚ ಇಟ್ಕೊಂಡ್ ಕೂತಿರ್ತಾನ. ಆದ್ರ ಅವ್ರ ಬಂದ ಹತ್ರ ತಿಳ್ಕೊಂಡ್ ನನ್ ಮನಸ್ಸ ಕೇಳಂಗಿಲ್ಲ, ಮನಸ್ಸ ಕರಿಗಿ ನೀರಾಗಿ ಬಿಡ್ತೈತಿ.
ಆಯ್ತ್,
ಅದಕ್ಕ ಇರ್ಲತ್ತ ಪಾಟ್ನೆ, ಯಾಕಂದ್ರ ಯಾಕಂದ್ರ ಬಾಳ ದಿನದ ನಮ್ಮ ಅಪ್ಪರ ಕಾಲದಿಂದ ದುಡ್ಕೋತ ಬಂದಾಳ. ಅದಕ್ಕ ಒಂದ್ ಸೆಂಟಿಮೆಂಟ್ಲಿ ಬ್ಯಾರೆ ಹೋಗಿತಾರ ಕೊಟ್ಟು ಬಿಡ್ತಾನೆ. ಏನ್ ಮಾಡ್ತಿ?
ಒಟ್ಟಿನ ಹಂಗ ಮಾಡಕ್ ಹೋಗ್ಬೇಡ್ರಿ. ಆಕಿಗೆ ನಾ ತಾಕೀತ್ ಮಾಡವನು ಬಂದಳು ನೋಡ್ರಿ ಇಲ್ಲೇ ಮಾತಾಡ್ಕೊಡ್ದ.
ನಮಸ್ಕಾರಪ್ಪ ಗೌಡ್ರ.
ಯಾಕವಾ ಎಷ್ಟೊತ್ ಬರುದ?
ಅಲ್ರಿ, ಮನ್ಯಾಂದ ಎರಡು ದಗದ ಮುಗಿಸ್ಕೊಂಡ್ ಬರೋದವ್ರ ಲೇಟ್ ಆತ್ ಬಿಡ್ರಿ. ಈಗ ಏನ್ ಹೇಳ್ರಿ, ದಗದ ಎಲ್ಲ ಬಡ ಬಡ ಮಾಡಿ ಮುಗಿಸ್ತೀವಿ.
ಅಲ್ಲ
ಏನ್ ಮಾಡ್ತೀವ, ಆರ್ ತಾಸಿಗೆ ಬಂದದ ಇನ್ ಮೇಲೆ ದಗದ ಮಾಡ್ತಿ, ಏನ್ ಮಾಡ್ಬೇಕತ್ತೀನಿ ದಗದ?
ಶಟ್ರ ಸುಮ್ ಕುಡ್ರಿ, ಗೌಡ್ರ ಹೇಳ್ತಾರ.
ಏನ್ ಗೌಡ್ರು ಹೇಳ್ತಾರು, ಗೌಡ್ರು ಹೇಳ್ತಾರ, ಸುಮ್ ಕೂತ ಕೂತ ಹಿಂಗ ಆಗೈತಿ ನಮ್ಮದು ಇಲ್ಲಿ.
ರಂಗವ್ವ, ಇದನ್ನಾದ್ರೆ ಹೇಳಾಕ ಬರೀ ಇದೀನಿ, ಲೇಟ್ ಆತ್ರಿ ಆದಾತ್ರಿ ಅಂತ. ಅಲ್ಲ ನಿನಗೆ ಯಾಕ ನಾವು ಇಟ್ಟ ಫ್ರೀಡಮ್ ಕೊಟ್ಟ ನಿನಗ ನಾವು ಪ್ರೀತಿ ತೋರಿಸ್ತೀವಿ ಗೊತ್ತೈತೇನ? ನಮ್ ಹಿರಿಯರ ಕಾಲದಿಂದ ನಮ್ಮಲ್ಲಿ ಕೆಲ್ಸಕ್ಕೆ ಅದೀನಿ, ನಿಯತ್ತಾಗಿರುವಂತ ಹೆಣ್ಮಗಳಂತೇಳಿ ನಾನ್ ನಿನಗೆ ಇಷ್ಟ ಸಲಿ ಕೊಟ್ಟಿದ್ದೆ. ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಹೆಂಗ? ಮೊನ್ನೆ ಐವತ್ ಸಾವಿರ ರೂಪಾಯಿ ಬೇಕಾಗಿದ್ದು ಕಣ್ಣ ನೀರ್ ಹಾಕಾಗ್ತಿದ್ದೆ, ಕೊಟ್ನಿಲ್ಲನ?
ಅಲ್ರಿ ಅಪ್ಪ, ನೀವು ಕೊಟ್ಟಿಲ್ಲ ಎಲ್ಲತನ ಹೇಳ್ರಿ. ನೀವ ನಮಗೆಲ್ಲ ಯಾವಾಗ ನಮಗ್ ತ್ರಾಸ ಇರ್ತೈತ್ರಲ್ಲ ಬಂದ್ ನಿತ್ಯ ಅಂದ್ರ ತುಗಾರ್ ಭಾತ್ ಹೇಳಿ ಕೊಟ್ಟು ಕಳಿಸ್ತೀರಿ. ನಮ್ ಪಾಲಿನ ದೇವ್ರಿ ಅಪ್ಪ ನೀವು ದೇವ್ರ. ಅದಕ್ಕ ನಾವು ನಿಯತ್ತಿಂದ ನಿಮ್ಮಲ್ಲಿ ಕೆಲ್ಸ ಮಾಡ್ಕೊತ ಬಂದೀವಿ. ಎದಕ್ಕರ ಅಡ್ಡ ಬಂದೀವಿ ಅನ್ರಿಯಪ್ಪ ನಾವು. ನೀವ್ ಹೇಳಿದ್ ಒಂದ್ ಕೆಲ್ಸ ಬಿಡಂಗಿಲ್ಲ. ನೀವ ಸುಳ್ಳ ವಟ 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 ಅಂತಾನ. ಅಲ್ಲಿ ನಾವ್ ಕೆಲ್ಸ ಮಾಡಿದ್ದು ನೋಡ್ರಿ ಅಟ್ಟ ನೀವ ಕಣ್ಣಾರ್ಲೆ. ನೀವ್ ಏನ್ರ ಒಂದ್ ಹೇಳಿ ಜಗಳ ಹಚ್ತಾನ್ರಿ ನಿಮ್ ಕಡೆ ರೊಕ್ಕ ಇಸ್ಕೊ ಸಂಬಂಧ.
ಏ ಸಟಿ ಹೌದನ, ರಂಗ ಯಾಕೆ ಸುಳ್ಳು ಹೇಳ್ತಾಳ ಆಕಿ? ಅಂತ ಹೆಣ್ಮಗಳ ಅಲ್ಲ, ನೀನ ಏನ್ರಿ ಇದು ಕಿತಿ ವೇಪ್ಸಿರ್ಬೇಕ್ ನೀ.
ಅಂದ್ರ ನಮ್ಮ ಮ್ಯಾಲ ನಂಬಿಕೆನೇ ಇಲ್ಲಂಗ ಅಂತ್ರಿ ನಿಮ್ದ. ಏನವ್ವ ಏನ್ ಮಾತಾಡ್ತೀನಿ ಹೇಳಂತೆ ನನಗ, ಏನ್ ಹೆಂಗ ಮಾತಾಡ್ತೀವ ನೀ? ಆ ಗೌಡ್ರ ಮುಂದೆ ಖರೆಯಾಗಿ ನಮ್ಮನ್ನೆಲ್ಲ ಚೀ ಅನಸ್ಬೇಕಂತ ಮಾಡಿ ಏನ?
ನೋಡ್ರಿ ಹೆಂಗ ಮಾತಾಡ್ತಾಳಿಕಿ ಅಂದ್ರ ನಾವ ಸುಳ್ಳು ಹೇಳ್ತೇವ ನಿಮಗ. ಇದನ್ನ ಬಿಟ್ಟು ಬಿಡ್ರಿ. ಕರೆಕ್ಟ್ ದಗದ ಮಾಡೋದಿತ್ತಾರ ಕರೆಕ್ಟ್ ಟೈಮ್ ಖರ್ಚು ದಗದಕ್ ಬರ್ತ ಬರ್ರಿ, ದಗದ ಟೈಮ್ ಮುಗಿಯಂತ್ಲೇ ಹೋಗುತ್ ಬರ್ರಿ. ನಾವ್ಯಾಕೆ ನಿಮ್ಗೆ ಹಂಗ ಹಿಂಗ ಅನ್ನಕ್ ಹೋಗುನು? ನಮ್ಗೇನ್ ದಗದಿಲ್ಲನ?
ಅಲ್ರಿ ಶೆಟ್ರ, ಯಾಕ್ ಹಿಂಗ್ ಮಾತಾಡಕತ್ತೀರಿ? ದಗದ ಬಿಟ್ಟೆನ ಅರ್ಧಕ ಮನೆಗ್ ಹೋಕ್ಕಿವನ, ಪೂರಾ ದಗದ ಎಲ್ಲಾ ಮುಗ್ಸಿ ಹೋಕ್ಕಿವಿ. ಅಲ್ರಿ ಗೌಡ್ರ, ನಾವ್ ಯಾವತ್ತರ ಒಂದ್ ನಿಮ್ಮ ತೋಟದಾಗ್ಲಿ ಮನ್ಯಾಗಾಗ್ಲಿ ಅನ್ಯಾಯ ಮಾಡದೀವನ್ರಿ? ಹೆಂಗ್ ಹೇಳ್ತಾರ ನೋಡ್ರಿ ಇವ್ರು ಶೆಟ್ರ, ಸುಳ್ಳ ಯಾವ್ದಂದ್ರ ಹೇಳ್ತಾರ್ರಿ. ಹೇಳಿ ಆಳ್ಗಳ್ ಬಿಡ್ಸೋದು ಹೊಸ ಹೊಸ ಆಳ್ ತಂದ್ ಹಾಕ್ತಾನ್ರಿ. ಹಿಂಗ್ ಮಾಡೇ ಎಲ್ಲಾ ನಮ್ಮನ ಮನಿ ಮಸೂತಿ ಮಾಡಾಕತ್ಯ ನೀವು.
ನಾ ನಾ ನಿಮ್ ಮನಿ ಮಸೂತಿ ಮಾಡಾಕ್ ಹತ್ತೇನಿ ಅಲ್ಲ, ನೀವು ಸುಳ್ಳು ಹೇಳಿ ನನ್ನ ಓಡಿಸ್ಬೇಕಂತ ಹೇಳಿ ಲೆಕ್ಕ ತೆಗದ್ರಿ ಅಂಬಲ್ಲಿ ಲೆಕ್ಕಲೆ.
ಅಲ್ರಿಪ್ಪ, ನೀವು ಅಟ್ ಹೇಳ್ರಿ, ಹೆಂಗ್ ಮಾತಾಡ್ತಾನ ನೋಡ್ರಿ ಅವ್.
ಏ ಶೆಟ್ಟಿ, ನಿಂದು ಇಂಥದ್ ಬಾಳ ಕರ್ಮ ಇರ್ತೈತಿ. ಯಾರಿಗೆ ಹೆಂಗ್ ಮಾಡ್ಬೇಕಲ್ಲ ಹಂಗ ಮಾಡ್ಬೇಕ. ಪಾಪ ಚಲೋ ಹೆಣ್ಮಗಳಾಕಿ ರಂಗವ್ವ. ಆಕಿ ಹಾ ಈಗ ನಾ ಮಾತಾಡತ್ತೀರಿ, ಆಟ ಮಾತಾಡ್ಬೇಡಿ.
ಹೌದಲ್ರಿ, ಚಲೋ ಅದಾಳಾಕಿ ಮನಗಂಡ ಚಲೋ ಅದಾಳ್ರಿ. ಇಲ್ಲಲ್ರಿ,
ಹಾ, ಆ ರಂಗವ್ವ ಚಲೋ ಹೆಣ್ಮಗಳ, ಆಕಿಗೂ ಹಿಂಗ್ ಮಾಡಾಕತ್ತಿ ಅಂದ್ರ ಸ- ಸರಿ ಅನ್ಸ್ತತೆ ನೀ ಮಾಡೋದ.
ಹ್ಞೂನ್ರಿ,
ಎಲ್ ತಗೋವ ರಂಗವ್ವ, ನಾವಂಗೆಲ್ಲ ತೇಸಿ ಆತ್ನು. ಮತ್ತ ಮಾನ್ಯ ಒಂದ್ ಐವತ್ ಸಾವಿರ ಓದಿದ್ದಿ, ನಿನ್ ಮಗನ್ ಸಾಲಿ ಫೀಸ್ ಕಟ್ನಲ್ಲ, ಏನಾತ?
ಅದನ್ನ ಕಟ್ಟಿನ್ರಿಪ್ಪ. ಇನ್ನ ದಗ್ದ ಮಾಡ್ ಮಾಡ್ಕೋತ ಅದ್ರಾಗ ಅಟ ಮುರಿತನ್ರಿ, ವಾರ ವಾರ ಮುರಿತನ್.
ಇಲ್ಲವ, ನೀನು ಚಲೋ ಹೆಣ್ಮಗಳದಿ, ನಿನ್ ಮಗನ್ ಸಾಲಿ ಪುರ್ತಕ ನಾ ಏನ್ ಕಮ್ಮಿ ಮಾಡಂಗಿಲ್ಲ. ಏಯ್ ಶೆಟ್ಟಿ, ಇನ್ನೊಂದ್ ಐವತ್ ಸಾವಿರ ಕೊಡು ರಘು.
ಒಂದ್ ಐವತ್ ಸಾವಿರ ರೀ, ಒಂದ್ ಲಕ್ಷ ಕೊಟ್ಟು ಬಿಡ್ರಿ, ಹೋಗ್ಲಿ ಬರಾಬರಿ ಆಕತಿ.
ಹ್ಮ್, ಹುಡುಗರು ಸಾಲಿ ಖರ್ಚು ಇರ್ತಾವು, ಅವ್ರ ಭವಿಷ್ಯ ಚಲೋ ಆಗ್ಲಿ, ಐವತ್ ಸಾವಿರ ಕೊಡ. ನಾ ಏದಟ್ ಮಾಡ್ನಿ.
ಆಯ್ತಾಯ್ತು, ಹ್ಞೂ ಹ್ಞೂ ರೀ ಗೌಡ್ರ.
ಹ್ಮ್.
ಗೌಡ್ರ ಮುಂದ ಏನ್ ಹೇಳಿದ್ನಿ? ಹಾ ಹಾ ಸುಳ್ಳು ಹೇಳಿ ನನ್ನ ಇಲ್ಲಿ ಕೆಲಸ ತೆಗೆದು ನೀನ ನಿಂದಿರ್ಬೇಕನ್ನಾಕತ್ತೈತಿ.
ಏನ್ ಹೇಳಿ? ಆ
ನೀ ಗುಮಾಸ್ತಿ ಕೆಲಸ ಮಾಡಾಕ ನಾ ಹೇಳ್ದಂಗ ಕೇಳಿದಿ ಪಾಡ, ಕೇಳಲಿಕ್ಕಂದ್ರ ನಿನ್ನ ಒಟ್ಟಾಗ ಗೌಡ್ರಿಗೆ ಹೇಳಿ ನಿನ್ನ ಮೊದಲು ಇಲ್ಲಿ ಕೆಲಸ ಬಿಟ್ಟು ಕಳಿಸ್ತೇನೆ ನಿನಗ.
ಏ ಇದ್ರ ಗೌಡ್ರ ಹೇಳಿ ನಾನು ಬಿಟ್ಟ ಕೆಲ್ಸ ಕಳಿಸ್ತೇನ?
ಹ್ಮ್
ಆ ಒಂದ್ ಮಾತು ನಿನ್ ಬದಲ್ ನಾ ಹೇಳಿ ಅಂದ್ರ ನೋಡಿಲ್ಲ, ನಿನ್ನ ದೋತ್ರನು ಇರಂಗಿಲ್ಲ ಮೈ ಮ್ಯಾಗ, ನಿನ್ನ ಮುಂಡಿ ಚಟಿ ಅಂಗಿ ಏನು ಇರಂಗಿಲ್ಲ, ನಿನ್ನ ಬತ್ತಲೇನ ಮಾಡಿ ಕಳಿಸ್ತಾನ ಗೌಡ. ಸುಮ್ಮ ಅವ ಎಟ್ ಹೇಳ್ಯಾನ ನೋಡು, ಅಟ್ ರೊಕ್ಕ ಕೊಡೋದ್ ಕಲಿ. ಏನ ನಿನ್ನ ಆಟ ನನಗೇನ್ ಗೊತ್ತಿಲ್ಲ ತಿಳದೇನ? ಆ ಶಾನೆ ಆ
ಇರ್ಲಿ ಹೇಳುವ, ಇರ್ಲಿ. ಈ ವಿಷಯ ಯಾರ ಮುಂದೆ ಹೇಳಕ್ ಹೋಗ್ಬೇಡ, ನಿನಗ ನನಗ ಅಟ್ಟ ಗೊತ್ತಿರ್ಬೇಕು. ಮತ್ತ ಏನ್ ಹೇಳ್ತೇನೆ?
ಹಂಗ ಹಂಗ ಬೊಗ್ಗಿ ಬರುತ್ತ ಬಾ.
ಹಾ ಆಯ್ತಳ ಆಯ್ತು.
ಹಾ, ಅವ್ರ ಎಟ್ ಹೇಳ್ಯಾರು?
ಎಟ್ಟು ಬೇಕು?
ಐವತ್ ಸಾವಿರ ಹೇಳ್ಯಾರಿಲ್ಲ ಈಗ?
ಹಾ ಹಾ ಆಯ್ತಾಯ್ತು
ಹ್ಮ್, ಕೊಡ್ತ ಬಾ. ಅರವತ್ ಸಾವಿರ ಕೊಡ, ಐವತ್ ಸಾವಿರ ಅಟ್ಟ ಅಂತ ಕೇಳ. ನಿನಗ್ ಹೆಲ್ಪ್ ಬೇಕೋ ಬ್ಯಾಡೋ?
ಆಯ್ತಾಯ್ತು ಆಯ್ತು ಆಯ್ತು ಆಯ್ತು.
ಹ್ಮ್, ಹೆಚ್ಚಿನ ಎಲ್ಲೆಲ್ಲ ಕಾರ್ಬಾರ್ ಮಾಡಿದಿ ನೋಡಿದಿ.
ಹಾ ಒಟ್ಟ ಏನು ಮಾತಾಡಂಗಿಲ್ಲ ನಿನ್ನ ಅದ್ರ ಬಗ್ಗೆ. ಏನ ನಿನಗ ಐವತ್ತು ಹೇಳ್ಯಾರಿಲ್ಲ, ಅರವತ್ತು ಕೊಡ್ತೇನೆ, ಆಯ್ತಿಲ್ಲ?
ಹ್ಮ್ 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 ಅರವತ್ ಕೊಡ.
ಹಾ ಆಯ್ತಳ, ಐವತ್ತ?
ಗೌಡ್ರ ಮುಂದೆ ಎಟ್ ಹೇಳ್ತಿ?
ಹಾ ಯಾಕಲ್ಲ ಯಾಕಲ್ಲ, ಆರಾಮಿರಿ ಅವ್ವ, ಆರಾಮಿರಿ.
ಹಾ, ಕಂಗ ದಾರಿಗೆ ಬಾರೋ. ಹಾ, ಶೆಟ್ಟಿ ಅನ್ನೋದೇನ್ ಬರೋ ಮೊದಲ್ನ ಹೋಗ, ಹಿಂದಿಂದ ಬಾಲ ಬಾಲ್ ಇಲ್ಲೇ ಉಳ್ದೈತಿ ಹೋಗ.
ಹಾ ಆರಾಮಿರ್ರಿ. ಹಾ ಆಯ್ತು, ತಗೊಂಡ್ ಬರ್ತೀನಿ. ಹಾ.
ಮನುಷ್ಯ ನಾನು ಮುಂದ ಆಟ ನಾ ಹೇಳ್ದಟ್ಟ ಕೇಳಿ ಉಳ್ಕೊಂಡಿ, ಇಲ್ಲಾದ್ರ ನೀನು ಮುಂಡಿ ಚಟ್ಟಿ ಎಲ್ಲಾ ಕಳ್ಕೊಂಡಿ. ಹಂಗ ಆಕೈತಿ ಮಗಳ ನಿನ್ ಜಲಮ. ಬಂದಾನ ಇಲ್ಲಿ ಗೌಡನ್ ಮುಂದೆ ಎತ್ತೈತಿ ಎತ್ತೈತಿ ಹಂಗೂ ಏನು ಕೆಲ್ಸ ಮಾಡಂಗಿಲ್ರಿ, ಹಂಗ ಹೊಕ್ಕಾಡ್ರಿ. ಏನು ಎಟ್ ಹೊತ್ತ ಮಾಡಿ ಬರ್ತಾಳ್ರಿ ಪಾಪ. ಅವಂಗೇನ್ ಗೌಡ್ರಿಗೇನ್ ಗೊತ್ತಾ? ಪಾ ಮುಂಜಾನೆ ಹೇಳ್ತಾನೋ ದುಡ್ದಾರಂದ್ರ ಪಗಾರ ಕೊಡ್ತಾನೋ, ಇಲ್ಲ ಅಂದ್ರ ಬಿಡ್ತಾನು. ಹೆಚ್ಚಿಗೆ ಹೇಳಿ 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 ಪಗಾರ ಇದ್ರ ರೊಕ್ಕ ಇಸ್ಕೋದು ತನ್ನ ಕಿಶೆ ತುಂಬ್ಕೊಳ ಮಾಡ್ತಾನ. ಇವನ್ ಇವನ್ ಇವನ ಮಾಡ್ಲಿ, ನಾ ನೋಡ್ತಾನೆ ಇವನಟ ಇವಳು ಯವ್ವ.
ನಮಸ್ಕಾರ ಗೌಡ್ರ.
ಹ್ಮ್ ನಮಸ್ಕಾರ ನಮಸ್ಕಾರ. ಅಲ್ಲ ಏನ ದಗದ ಮಾಡ್ಬಿಟ್ಟು ಬರೀ ಅಲ್ಲಿ ವಾದ್ನಿ ಇಲ್ಲಿ ವಾದ್ನಿ ಬರೀ ಊರೂರ್ ಅಡ್ಡಾಡದ ಮಾಡ್ತಿಲ್ಲಪ್ಪ ಮಂಗ್ಯಾನಂಗ. ಏ ನೀ ಏನ್ ಹೇಳ್ತಿಲ್ಲ ಅವಂಗ?
ಹಾ ಅಲ್ರಿ ಏನ್ ಹೇಳುದು, ಅಲ್ಲ ಹೊತ್ತ ಎಟ್ಟಾಗೈತಿ, ಬರೋ ಟೈಮ್ ನೋಡಿ ಇವ್ ಬಂದಾನ ಹೆಂಗ್ ನೋಡ್ರಿ, ಪ್ಯಾಂಟ ಶರ್ಟ್ ಹಾಕೊಂಡ್ ಹೆಂಗೋ. ಏನ್ ನಿಮ್ಗೇನ್ ಯಾರು ಹೇಳೋರ್ ಕೇಳೋರ್ ಯಾರು ಇಲ್ಲ ಆಗ್ಯಾರನ? ಹಾ ತಮ್ಗ ಹಣ್ಣಂಗ್ ದಾರು ಕುಡ್ದು ಅಲ್ಲೇ ಮನ್ಯಾಗ ಮಾಡ್ಕೋತ ಬರ್ರಿ, ಇಲ್ಯಾಕ್ ಬರ್ತೀರಿ ದುಡಿಲಾಕ ಸುಳ ಗೊತ್ತಾಕತಿಲ್ಲ. ದೌಡ್ ಮಾಡಿ ಕೆಲ್ಸಕ್ ಬರ್ಬೇಕು, ಗೌಡ್ರು ನಮ್ಗ ಎಲ್ಲಾ ಉದ್ಯೋಗ ಕೊಟ್ಟಾರ ಅನ್ನೋದು ವಿಚಾರ ಇಲ್ಲ ನಿಮ್ಗ.
ಅದಂಗ ವಿಚಾರ ಇರ್ತೈತಿ ಅವಂಗ. ಅಗದಿ ಹರಾಮಿ ರೊಕ್ಕನ ತಗೋತಾನ ಮತ್ತೆ ವಿಚಾರ ಹಂಗ ಮಾಡ್ತಾನ ಅವ.
ಹ್ಞೂ ನೋಡ್ಲ,
ಗೌಡ್ರ ನಂಗ ತ್ರಾಸ ಐತ್ರಿ, ನೂರ್ ಕೊಡ್ರಿ ಐವತ್ ಕೊಡ್ರಿ ಅಂತ ರಮೇಶ್ ರಮೇಶ್ ಒಯ್ದು ಕುಡಿದ ಕಿಶಿಂದ ಅಟ್ಟು ಸತ್ ಮಕ್ಕೊಂಡ್ಬಿಡುದು.
ನಿನ್ನ ಡ್ಯೂಟಿ ಏನೈತಿ ಅದರೇ ಗೊತ್ತೈತೇನ? ಹಾ ದೌಡ್ ಮಾಡಿ ಬಂದ ನಮ್ದು ಏನ್ ಕೆಲಸ ಐತಿ ಮಾಡ್ಬೇಕು ಅನ್ನೋದು ವಿಚಾರ ಇಲ್ಲ. ಆರ್ ತಾಸಿಗೆ ಬರ್ತೀರಿ, ಮತ್ ಬಿಡಾಗ ಅಗದಿ ದೌಡ ಎದ್ದು ಹೋಗಿ ಬಿಡ್ತೀರಿ ದಗದ ಬಿಟ್ಟಕೆರಿಂದ. ಹಾ ಹಿಂಗ ಮಾಡಿದೆ ಅಂದ್ರ ನೋಡ್ ಪಾಡ್ ಬೀಳಾಕಿಲ್ಲ ಮತ್ತ, ಇಲ್ಲ ನೌಕರಿಯಿಂದ ತೆಗೆದು ಬಿಡದಾಕತಿ ನಿನ್ನ ಎಲ್ಲರ ಇಲ್ಲಿ ಕೆಲ್ಸಾನ.
ಹಂಗೇನಿಲ್ರಿ ಗೌಡ್ರ, ತಂಗಿ ಫೋನ್ ಹಚ್ಚಿಲ್ರಿ, ಊರಿಂದ ಬರಾತಾಳಂತ್ರಿ. ಅದಕ್ಕ ತಂಗಿನ ಕರ್ಕೊಂಡ್ ಬರ್ಬೇಕ್ರಿ ಹೋಗಿ. ಇವತ್ತೊಂದ್ ದಿನ ನಾ ಕೆಲ್ಸಕ್ ಬರಲ್ರಿ ಗೌಡ್ರ.
ಏನ ನಿನಗೋಗ್ಬೇಕಿ ತಂಗಿದಾಳು? ಏ ತಂಗಿದ ಆತ್ ನೋಡ, ಅಟ್ಟ ವಿಚಾರ್ಸ್ಕೊ.
ಅಲ್ರಿ ಇವ್ರ ತಂಗಿನ ನಾ ನೋಡೇ ಇಲ್ಲ ಅಲ್ರಿ, ಇಟ್ಟು ದಿವ್ಸ ಇವ್ ಕೆಲ್ಸಕ್ಕೆ ಬರ್ತಾನ ನನಗ್ ಹೇಳೇ ಇಲ್ಲ. ಅಲ್ಲ ನಿಮ್ ತಂಗಿ ದೊಡ್ಡಕ್ಕಿಗಳನ ಎಲ್ಲಿದಾಳಾಕಿ, ಎಲ್ಲಿ ನೌಕರಿ ಇದ್ದಳ ಏನ, ಎಲ್ಲಿ ಸಾಲಿಗೆ ಹಾಕಿದ್ರು?
ಏ ಅಲ್ಲೋ ನೀನು ನಿನಗೂ ಬುದ್ಧಿನೇ ಇಲ್ಲ.
ಯಾಕ್ರಿ?
ಅಲ್ಲ ಕೆಲ್ಸದ ಆತ್ ತಗೋತಿ, ಅವ್ರ ತಂಗಿದ್ರೆ ಇಲ್ಲೇ ಇರಾಕಿ ವ್ಯವಸ್ಥೆ ಮಾಡ್ಬೇಕಿಲ್ಲ.
ಏನ್ ಮಾಡೋ ನೋಡ್ರಿಲ್ಲ.
ಹಾ ಅದ ಒಟ್ಟ ವಿಚಾರ್ಸ.
ಹ್ಮ್ ಇಲ್ಲ ಇಲ್ಲ,
ರಮೇಶ್ ಅವ್ನ್ ಬೈಬೇಡ, ಬೈದಾದ್ರ ಮತ್ತ ಅವ್ನ ತಂಗಿ ಕರ್ಕೊಂಡ್ ಬರಂಗಿಲ್ಲ ಅವ.
ಹಾ ಹೌದು ಹೌದು ಹ್ಮ್
ಏನ್ ಹೇಳಾಕ್ತೇನೆ ಒಂದಿಟ್ಟ ರಮೇಶ್ ಇನ್ನೊಂದ್ ಎರಡು ಕೊಟ್ರೆ ಎಕ್ಸ್ಟ್ರಾ ಕೊಡ್ಸ. ಅಂದಂಗ ನಿಮ್ ತಂಗಿದ್ ಮದ್ವೆ ಆಗೈತೋ ಇನ್ನ ಇಲ್ಲ?
ಎಲ್ರಿ ಗೌಡ್ರ, ಇನ್ನ ಮದ್ವೆ ಆಗಿಲ್ರಿ.
ಹಾ
ಸಾಲಿ ಕಲಿಯಾಕ ನಮ್ ಚಿಗೋನ್ ಮನ್ಯಾಗ ಬಿಟ್ಟಿನ್ರಿ.
ಓ ಹಿಂಗಾತಾನೆ.
ಈಗ ಸಾಲಿ ಬೇರೆ ಸೂಟಿ ಕೊಟ್ಟತ್ರಿ, ತಂಗಿ ಫೋನ್ ಹಚ್ಚಾಕತ್ತಾನ, ಕರ್ಯಾಕ್ ಬಾ ನೋಡ್ರಿ.
ಹಾ
ಅದಕ್ಕ ಇನ್ ರೈಲ್ವೆ ಸ್ಟೇಷನ್ ಕೊಂಟ್ರಿ ನಮ್ ತಂಗಿನ ಕರ್ಕೊಂಡ್ ಬರಾಕ.
ಏ ಮೊದಲು ಮೊದಲು ಹೋಗ. ಏ ರೊಕ್ಕ ಕೊಟ್ಟದಲ್ಲ?
ಕೊಟ್ಟನ್ರಿ.
ಏ ಇನ್ನ ಮದ್ವೆ ಆಗಿಲ್ಲತ್ತ, ಇನ್ನ ಹೇಳಿ ಸೌಂತಿಕಾಯಿ ಐತೆ.
ಹ್ಮ್ ಹಾ
ಪಟ್ಟ ರಮೇಶ್ ಏ ಎಟ್ ಬೇಕ ಎಟ್ ಬೇಕ ರೊಕ್ಕ?
ಏನಿಲ್ ಗೌಡ್ರ, ಅಟ್ಟ ಸೀರೆ ಪರಿ ತಗೊಳೋದನ್ರಿ ತಂಗಿಗೆ.
ಏ ನಿಂಗೆ ಏನ್ ಬೇಕು ತಗೋ, ಮೊದಲ ನಿಮ್ ತಂಗಿ ಕರ್ಕೊಂಬ.
ಅಮ್ಮ ರೊಕ್ಕದ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡ್ ಹೋಗು, ಏನ್ ಅಂದಕ್ ಹೋಗ್ಬೇಡ, ತಿಳಿತಾನ?
ಏ ಇಪ್ಪತ್ತೈದು ಯಾಕ ಮೂವತ್ತು ಕೊಡ.
ಹಾ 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 ಆಯ್ತಾಯ್ತು ಗೌಡ್ರಿ, ನೀವ್ ಹೇಳ್ರಿ ಏನಂತಿಲ್ಲ, ನಲ್ವತ್ತು ಕೊಡ್ತೇನೆ, ಅದಕ್ಕೇನೈತಿ.
ಹಾ ಕೊಡ್ ಕೊಡ್ ಒಟ್ಟ. ಏ ನೀವು ನೀವು ಒಟ್ಟ ಇವತ್ತ ಬರ್ತಾಳ ನಿಮ್ ತಂಗಿ?
ಹಾ
ಏ, ಈಗ ಬಂದಾಳ್ರಿ ಈಗ.
ಕರ್ಕೊಂಬ. ಏ ಅವ್ರಿಗೆ ತೋಟದ ಮನ್ಯಾಗ ಎಲ್ಲ ಇರಾಕನತ್ಲೆ ಫುಲ್ ವ್ಯವಸ್ಥೆ ಮಾಡ.
ಹ್ಮ್ ಹ್ಮ್ ಆಯ್ತಾಯ್ತು, ಹಾ ಹಾ ಆಯ್ತಾಯ್ತು ಗೌಡ್ರಿ, ಕಪ್ರಿ ಸಮಾಧಾನ ಮಾಡ್ಕೊರಿ.
ಏನೇನು ಗೊತ್ತೈತೆ ನೀನ್ ಹೆಂಗ ಎಲ್ಲ ಹೇಳ್ಬೇಕಲ್ಲ.
ಆಯ್ತಾಯ್ತು ತಗೋರಿ, ಇವ್ರಿಗೆ ಹೇಳಿ ರೊಕ್ಕ ಕೊಟ್ಟು ಕಳಿಸ್ತೇನ್ರಿ, ಹೋಗಿ ಕರ್ಕೊಂಡ್ ಬರ್ಲಿ.
ಹ್ಮ್ ಈಗ ಈಗ ಮೊದಲು ಹೋಗ, ಏನ ಒಟ್ಟ ಹೋಗಿ ರೊಕ್ಕ ಕೊಟ್ಟ ಸಂಜೆ ಗಂಟ್ಲೆ ಈ ಮೇಳ ಚೀಕ್ ಕಳಿಸ್ಬಿಡ್ಬೇಕು ಆತಲ್ಲ.
ಹ್ಞೂ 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 ಹಾ ಹಾ ಆಯ್ತಾಯ್ತು.
ಹಾ ಹಾ
ಹಾ ತಮ್ಮ, ಹಂಗಾದ್ರ ನಡಿಪ, ರೊಕ್ಕ ಕೊಡ್ತೀನಪ್ಪ, ಬಾ ಬಾ ತಮ್ಮ.
ಬರ್ರಿ ಬರ್ರಿ. ಹಾ ಅಂತೂ ಅಂತೂ ಒಂದ್ ಆಳ್ ಇಟ್ಟು ಅಂತಕ್ಕೂ ಸಾರ್ಥಕ ಆತ. ಅಲ್ಲ ಈ ಮಗ ದಿವ್ಸ ಕುಡದ್ ಮಕ್ಕೋತಿದ್ದ, ನನಗೂ ಒಬ್ಬ ತಂಗಿದಾಳು ಬಾರಿದಾಳತ್ತ ಹೇಳೇ ಇಲ್ಲ. ನೋಡೋಣ ಇವನ್ ತಂಗಿ ಹೆಂಗದಾಳತ್ತ, ಬಾಳ ನೋಡಾಕ ಅಗದಿ ರೂಪವಂತ ಆಗ್ಯದ ಅಂದ್ರ ಈ ಅರಮನೆಗೆ ರಾಣಿ ಯಾಕ ಆಗ್ಬಾರ್ದು.
ಅಲ್ರಿ ಶೆಟ್ರ, ಗೌಡ್ರ ಹಗಲೆಲ್ಲ ಕೆಲ್ಸ ಮಾಡಂಗಿಲ್ಲ ಕೆಲ್ಸ ಮಾಡಂಗಿಲ್ಲ ಬರೀ ಸಿಟ್ ಬರ್ತಿದ್ರಿ. ನೀವು ದಡಗ್ನ ರೊಕ್ಕ ಕೊಡಕ್ ಹ್ಞೂ ಅಂದ್ಬಿಟ್ರಲ್ರಿ, ಹೆಂಗ್ ಏನ್ ಗೌಡ್ರಿ?
ಲೇ ತಮ್ಮ, ಅವ್ರ ಮನಸ್ ಹೆಂಗ್ ಗೊತ್ತೈತೆ ಒಂದೊಂದ್ ತಲ ಸಲ ಬೆನ್ನಿಗಿತೆ ಆಕೈತಿ ಮನಸ್ಸು. ಒಮ್ಮೊಮ್ಮೆ ಏನೈತ್ಲ ರಾಂಗ್ ಆದ್ರ ಅಂದ್ರ ಯಾರು ಒಟ್ಟ ಕೇಳಂಗಿಲ್ಲ, ಅಟ್ಟ ಕೆಟ್ಟ ಅವ್ರ. ಅವ್ರಿಗೆ ಯಾಕೆ ಗೊತ್ತೈತೇನ, ಅವ್ರ ಉದ್ದೇಶನ ಬ್ಯಾರೆ ಐತಿ. ಅದೆಲ್ಲ ನನಗ್ ಗೊತ್ತೈತಿ, ನಿನಗದು ಗೊತ್ತಾಗೋ ಮಾತಲ್ಲ ತಮ್ಮ. ನಿನಗ ರೊಕ್ಕ ಎಟ್ ಹೇಳಿ ನಾನು ಅಲ್ಲಿ ಮೂವತ್ ಸಾವಿರ ಹೇಳೇನಿ, ಹೌದಲ್ಲ?
ಹ್ಮ್ ಹೌದ್.
ಅದಕ್ಕೆ ನಾ ಕೊಡವ ನಿನಗೆ ಇಪ್ಪತ್ತೈದ್ ಸಾವಿರ. ಏನ್ ಎಲ್ಲರ ಗೌಡ್ರ ಮುಂದೆ ನನಗೆ ಇಟ್ಟ ಕೊಟ್ಟಾರೆ ಅಂತ ಹೇಳಿ ಅನ್ನಂಗಿಲ್ಲ.
ಹಾ
ಈಗ ಹೇಳ್ತಾನ, ಏನ್ ಹೇಳ್ತಾನ?
ಇಲ್ಲ ಇಲ್ಲ ಹೇಳ್ರಿ, ನೀವ್ ಎಷ್ಟ್ ಕೊಟ್ಟಿರಲ್ಲ ಅಷ್ಟ ತಗೋತನ್ರಿ, ಗೌಡ್ರಿಗೆ ಏನ್ ಮಾತಾಡಂಗಿಲ್ಲ ತಗೋರಿ.
ಹಾ ತಗೋ, ಹಾ ಇಪ್ಪತ್ತೈದ್ ಸಾವಿರ ಅದಾವ.
ಹಾ
ಏನ ಆತ್, ಹೋಗಿ ನಿಮ್ಮ ತಂಗಿನ ಕರ್ಕೊಂಡು ಬಾ.
ಹಾ ಆಯ್ತ್.
ಏನ ಅಗದಿ ಆರಾಮ್ ಇರ್ತ ಬಾ. ನಮ್ಮ ಗೌಡ್ರ ಹೆಂಗ ಅದಾರ ಅನ್ನೋದು ತಿಳಿತಿಲ್ಲ ಈಗ.
ಹಾ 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 ಗೊತ್ತಾತ್ರಲ್ಲ.
ಏನ ಏನ್ ಅಂಜಾಕ್ ಹೋಗ್ಬೇಡ ನೀ. ನಮ್ಮ ಗೌಡ್ರ ಮನಸ್ಸು ಬ್ಯಾನಿ ಬ್ಯಾನಿ ಇದ್ದಂಗ.
ಇಲ್ರಿ, ತಂಗಿ ಬರೋ ಖುಷಿ ಒಳಗ ಗೌಡ್ರ ಬಾ ತಪ್ಪ ತಿಳ್ಕೊಂಡೇನ್ರಿ ನಾ.
ಹಾ
ಗೌಡ್ರದ ಇಷ್ಟು ದೊಡ್ಡ ಮನಸ್ಸು ಐತೆ ಅನ್ನೋದು ಇವತ್ತ ಗೊತ್ತಾಯ್ತು ನೋಡ್ರಿ.
ಆಯ್ತಿಲ್ಲ, ಆಯ್ತಾಯ್ತು.
ಆಯ್ತಾಳ್ರಿ, ಹೋಗಿ ತಂಗಿನ ಕರ್ಕೊಂಡ್ ಬರ್ತಾನ. ಹಾ
ನೋಡಿಲ್ಲಿ ನಿನಗ್ ಹಣ ಕೊಟ್ಟಿದ್ದ ನಿಮ್ ತಂಗಿ ಸಲುವಾಗಿ ಅಂತ ಹೇಳಿ ಕೊಟ್ಟಾರ ಗೌಡ್ರ ನಿನಗೆ. ಇದನ್ನೊಂದ್ ತಿಳ್ಕೊ ಮತ್ತ.
ಹ್ಮ್
ಏನ ಯಾವಾಗ ಬೇಕಾದಾಗ ಬೇಡಿಸ್ಕೊಂಡ್ ಹೋಗ್ ಗೌಡ್ರ ಅಂತ. ಅದಕ್ ರೊಕ್ಕ ನಾ ಕೊಡ್ತೇನೆ.
ಆತ್ರಲ್ಲ.
ಹಾ ಆಯ್ತು ಬಾ, ಹೋಗಿ ಬಾ, ಸಮಾಧಾನಲಿ ಹೋಗಿ ಸಮಾಧಾನಲಿ ಕರ್ಕೊಂಡು ಬಾ.
ಹಾ ಬರ್ರಿ. ಹಾ ಆಯ್ತು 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 ಸರ್.
ಹಾ ನೀವು ಹುಚ್ಚಡ್ಸ್ಕೊಂಡು ನೀವು ನಂಬ್ಯಾ ನೀವು. ಆದ್ರ ಗೌಡ್ರು ಒಳಗಿನ ಗಮ್ಮತ್ ಏನು ಅನ್ನೋದು ಪಕ್ಕ ಗೊತ್ತ ಇಲ್ಲಿ ಮಗ್. ಆದ್ರ ಅವ್ರ ತಂಗಿ ನೋಡ್ಯಾನಲ್ಲ, ಅದ್ರ ಸಲುವಾಗಿ ಈ ರೀತಿಲಿ ರೊಕ್ಕ ಕೊಡಾಕತ್ಯ ನಮ್ಗ. ಕೊಡ್ಲಿ, ನಮ್ಗೇನೈತಿ, ನಮಗೂ ಅದ್ರಾಗ ಚಾರನೇ ಭಾಗ ಸಿಗ್ತೈತಿಲ್ಲ, ಅದಕ್ಕೇನೈತಿ. ನಮ್ದು ಇದ್ರಾಗ ಹುರುಪ ಐತಿ ದಗದ್ ಮತ್ತೇನೈತಿ.
ನಮ್ದು ನಿಮ್ದು ಐತಿ ಮತ್ತೇನು.
ನಾನು ಕಡಿಮನಿ ಕಲ್ಲೊಂದ್ ಕಡೆ ಹೋಗಿ ಬರ್ತೇನೆ ಒಂದಿಟ್ಟ ಕಾಳ.
ಅಣ್ಣ, ಅಪ್ಪ ಅವ್ವ ಸತ್ತಾಗ ನನಗ ಏನೂ ನೆನಪಿರ್ದಿದ್ದಿಲ್ಲ. ಇಷ್ಟಿದ್ದಣ, ಇಷ್ಟ ಹೋಗಿ ಇಷ್ಟ ದೊಡ್ಡಗ್ ಮಾಡಿ ನನಗ ಈ ತರ ರಾಣಿಗತ್ಲೆ ಇಟ್ಟೆಣ. ಬರೀ ನಂದೇ ವಿಚಾರ ಮಾಡಿದ್ರ ನಿಂದ್ ಯಾರ್ ವಿಚಾರ ಮಾಡ್ಬೇಕು? ನಾನು ಹೆಂಗ್ ರಾಣಿಗತ್ಲೆ ಇದ್ದೀನಲ್ಲ, ನೀನು ನನಗ ಹಂಗೆ ರಾಜನ್ಗತ್ಲೆ ಇರ್ಬೇಕು. ಅಣ್ಣ, ನೀನು ಒಂದ್ ಮದ್ವಿ ಮಾಡ್ಕೊಲ್ಲ ಅಣ್ಣ.
ತಂಗಿ, ಮದುವೆ ಯಾಕೆ ವಿಚಾರ ಮಾಡ್ತೀವ? ನಂದ್ ಏನ್ ಆಸೆ ಗೊತ್ತೇನವ? ನಾ ಯಾಕೆ ನಿನ್ ಗಟ್ಟ ಸಾಲಿ ಕಲಿಸ್ ಕಿಸಿಂದ ಇಷ್ಟೆಲ್ಲ ನಿನ್ನ ಚಂದ ಯಾಕೆ ನೋಡ್ಕೊಳತ್ತನ? ನೀ ಖುಷಿಯಾಗಿರ್ಬೇಕಂತೇಳಿ ನಿನ್ನೊಂದ್ ಒಳ್ಳೆ ಮನ್ತನಕ್ ಮದ್ವಿ ಮಾಡ್ಕೊಟ್ಟ ನೀ ಖುಷಿಯಾಗಿದೆ ಅಂತ ತಿಳ್ಕೊ ತಂಗಿ. ನಾವಾಗ ಮುಂದ್ ಬೇಕಾದ್ರೆ ಅಂತಲೇ ಮದ್ವಿ ವಿಚಾರ ಮಾಡ್ತಾನ. ಈಗ ನಾನು ಮದ್ವಿ ಬದಲು ಏನು ವಿಚಾರ ಮಾಡ್ಬೇಡ ತಂಗಿ, ನೀ ಖುಷಿ ಇರೋದಷ್ಟ ನೋಡತ್ತನ. ಬಾರವಾ ದನದ ಬಂದಿ ಸುಮ್ಮನೆ ಏನ್ ಬಿಸಿಲ ದನದಿ ಬೇರೆ, ಬಾ ಮನೆ ಹೋಗೋಣ ಬಾ, ಆಮೇಲೆ ವಿಚಾರ ಮಾಡು ಬಾ. ಆತ್ನ
ಅಣ್ಣ, ಅದು ನನಗೇನು ಹೇಳಕ್ ಹೋಗ್ಬೇಡ. ನೀ ನೀ ಹೆಂಗ ನನ್ ಮದ್ವೆ ಆದ್ರ ಖುಷಿಯಾಗಿ ನೋಡೋದ ಆಸೆ ಐತಲ್ಲ, ನನಗೂ ಹಂಗ ಆಸೆ ಐತಿ. ನಾ ಹೋದ್ರ ನೀನ್ ಜೋಡಿ ಯಾರಣ್ಣ? ನೀನ್ ನೋಡ್ಕೊಳ್ಳೋರ್ ಯಾರು? ನಿನ್ ಕಾಳಜಿ ಮಾಡೋರ್ ಯಾರು? ನನ್ಗೂ ಒಂದ್ ಭರೋಸೆ ಇರ್ತೈತಿ, ನಾ ಹೋದ್ರ ನಮ್ಮ ಮೊಯ್ನಿನೂ ಅದಾಳ, ನಮ್ಮ ಅಣ್ಣ ನೋಡ್ಕೊಳಕತ್ತಂದು. ನನಗೂ ಚಿಂತೆ ಇರೋದಿಲ್ಲ ಅಣ್ಣ. ನನ್ ಮಾತ್ ಕೇಳಣ, ನೀನು ಮದ್ವೆ ಆಗೋಣ.
ಆತ್ವಾ ಆತ, ನಿನ್ನ ಮದ್ವೆ ಆಯ್ತ ತಿಳ್ಕೊ, ನೀ ಖುಷಿ ಆಗಿದ್ದೆ ತಿಳ್ಕೊ, ನಾನು ಮರ್ದಿನ ಮದ್ವೆ ಆಕಿನ ಆಯ್ತಿಲ್ಲ, ಸಂತೋಷ ಆತ.
ಹಾ ಹಾ ಅಣ್ಣ.
ನಡಿ ಹೋಗೋಣ.
ಹಾ.
ಆ ಮಲ್ಯಾಣ ತಂಗಿ ಹೆಂಗದಾಳತ್ತೆ ನಾನು ಕಾತುರದ ಮ್ಯಾಗ ಕಾಯಕತ್ತೀನಿ. ಈನ ಶೆಟ್ ಬರವಲ್ಲ, ಆಕಿ ಯಾವಾಗ ಬರ್ತಾಳೋ ಆಕಿನ ಯಾವಾಗ ನೋಡಿ ಅಂತ ನಾ ಕಾಯ್ತಾನೆ. ಏ ಬರೋ, ಏನಾತು?
ಏ ಏನಾಕೈತ್ರಿ?
ಅದೆಲ್ಲ ಬಿಡ, ಆಕಿ ಇಲ್ಲ ಮಲ್ಯಾಣ ತಂಗಿ.
ಏ ಈ ಕರ್ಯಾಕ ಕಳ್ಸಿನಿ ರೊಕ್ಕ ಕೊಟ್ಟ ಏನ್ ನಿಂತ್ರಾಗ ಬರ್ಬೋದ್ರಿ.
ಏ ನನಗ್ ಒಟ್ಟ ಆಕಿ ಹೆಂಗದಾಳ ನೋಡ್ಬೇಕಾಗಿತ್ತು ನನಗ. ನನಗ್ ಒಟ್ಟ ಆಕಿ ಕಣ್ಣಾಗ ನಟ್ಟ ನನಗ.
ಒಟ್ಟ ಸಮಾಧಾನ ಮಾಡ್ಕೋರಿ. ಒಮ್ಮೆಗ್ಲೆ ಒಟ್ಟ ಕುದುರೆ ಏರಿ ಕೊಟ್ಟಿರ್ ಬಿಡ್ತಿರ್ಲ ಒಟ್ಟ.
ನಮ್ ದಗದನ ಹಂಗ.
ಏ ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ, ಸಮಾಧಾನ ಗಪ್ಪ ರೇಟ ಕೇಳಿ ಬಂದ ಕೇಳಿ ವಿಚಾರಿಸಿ ನೋಡು ನೋಟಕಾಳ
ಅಲ್ಲ, ಆ ಮಲ್ಲಪ್ಪಗ ರೊಕ್ಕ ಕೊಟ್ಟಿದಲ್ಲ, ಮತ್ತ ಅವ್ರ ತಂಗಿನ ಎಷ್ಟೊತ್ತಿಗೆ ಕರ್ಕೊಂಡ್ ಬರ್ತಾನಂತೆ?
ನೋಡ್ರಿ ಕೊಟ್ಟನ್ರಿ. ಸದ್ಯ ವಾದನ ಕರ್ಕೊಂಡ್ ಬರ್ತನ ಅಂತ ಹೇಳ್ಕರಂತ ಹೇಳ್ಯಾನ.
ನೋಡಾಕ್ ಬಾ ಚಂದ ಇರ್ಬೇಕಿ.
ಬಂದರ್ರಿ ಬರ್ಲಿ ನೋಡುನು ಹೆಂಗದಾಳೋ ಹೆಂಗಿಲ್ಲ ನೋಡಿದ ಮೇಲೆ ವಿಚಾರ ಮಾಡೋಣ್ರಿ ಗೌಡ್ರ, ಸಮಾಧಾನ ಮಾಡ್ಕೋರಿ.
ನೀನು ಒಟ್ಟ ನಂದ ಏನ್ ತಿಳ್ಕೊಳಂಗಿಲ್ಲ, ನನ್ ಟೆನ್ಷನ್ ಆ ಇದ ಬರವಲ್ಲ.
ಏ ಇವ್ರ ಜೀವನ ಚಟಪಟ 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 ಒದ್ದಾಡಕ್ ಹತ್ತೈತಿ ನೋಡು ಒಟ್ಟ.
ಏ ಬಂದರ ಬಂದ.
ಬಂದ್ರಿ
ಏ ಭಾರಿ ಇದ್ದಂಕ ಅಂತಾಳ.
ಹುಡುಗಿನೂ ಪಾಡ ಐತಲ್ರಿ ಗೌಡ್ರ.
ಏ ಅದಕ್ಕ ಹೇಳಿ ನಾ ನಿನಗ, ಅದಕ್ಕ ರೊಕ್ಕ ಕೊಡತ್ತೇಳಿ.
ಏ ರೊಕ್ಕ ಹೋಗ್ಲಿ
ಗೌಡ್ರ ನಮಸ್ಕಾರ. ಗೌಡ್ರ ಗೌಡ್ರ
ಸರಿ ಅಕ್ಕ, ಸರಿ
ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತಾರ ಇವ್ರ?
ನೆಟ್ಟಗ ನಿನ್ ನೆಟ್ಟಗರೆ ನಿಂದ್ರಿ.
ಗೌಡ್ರ ಏ
ಸರಿ ಅಪ್ಪ, ಸರಿ
ಅಲ್ಲ
ಗೌಡ್ರ ಏನ್ ಏನ್ ಹೇಳ್ತೀರಿ ಗೌಡ್ರ?
ಸರಿ. ಅಲ್ಲೋ, ನಿನ್ ತಂಗಿ ಇಟ್ಟು ಚಂದ ಅದಾಳ, ಒಂದಿನ ನಂಗೆ ತೋರ್ಸೇ ಇಲ್ಲ. ನೀ ಒಂದ್ಸತಿ ಒಂದಿಟ್ಟೆ ಈ ಕಡೆ ಬಾ.
ಗೌಡ್ರ
ಗೌಡ್ರ
ಏ ಬಿಡು, ನೀ ಏನು?
ಸಮಾಧಾನ ಮಾಡ್ರಿ. ಏನ್ ಒಟ್ಟ ಹಂಗ ಒಟ್ಟ ಕ್ವಾಣ್ ಹೋದಂಗ ಮೈ ಮೇಲೆ ಹೊಂಟ್ರಿ ಪಾಪ. ಈಗ ಬಂದೈತೆ ಅದ್ ಹುಡುಗಿ. ಏನ್ರಿ ಒಟ್ಟ ನೀವು
ಏ ಹಂಗಲ್ವ, ಅಲ್ಲಿ ಕಾಲ ಚೂಳು ಬಂದಿತ್ತ, ಅದಕ್ಕ ಒಂದಿಟ್ಟು ನಿಮ್ ಸೈಡ್ ಸರಿ ಹೊಂಟ್ರೆ ನೀವೆಲ್ಲ ಬರೀ ನನ್ ತಪ್ಪ ತಿಳ್ಕೊತೀರಪ್ಪ.
ಚೋಳ
ಏ ಅಣ್ಣ, ನಾ ಹೋಗ್ತೀನಪ್ಪ ಇಲ್ಲಿದು.
ಏ ಗಪ್ ತಂಗಿ, ಹಂಗೇನಿಲ್ಲ, ಗೌಡ್ರ ಬಾಳ ಒಳ್ಳೆಯವ್ರದಾರ.
ಏ ತಂಗಿ ಗಪ್ಪ ಸಮಾಧಾನ ಮಾಡ, ಏನಿಲ್ಲ. ಚೋಳ ಚೋಳ ಬಂದಿತ್ತ, ಚೋಳ ಬಂದಿತ್ತ, ಅದಕ್ಕಾಗಿ ಗೌಡ್ರ ಅದಕ್ಕಾಗಿ ಹೊಂಟ್ರಿ.
ಚೋಳ ಚೋಳ ಬಂದಿತ್ತ ಆತ ಗೌಡ್ರ. ಈಕೇರಿ ನಮ್ ತಂಗಿರೆ.
ಹಾ
ಚಂದದಾಳ ತಮ್ಮ, ನೋಡಕ್ ಅಗದಿ ಬಾರಿ ಚಂದದಾಳ.
ಅಣ್ಣ, ನಾ ಹೋಗ್ತೀನಪ್ಪ ಇಲ್ಲಿದು.
ಏ ತಡಿವ ತಂಗಿ, ತಂಗಿ ಹಂಗ ಮಾಡ್ಬೇಡ. ಇನ್ನೊಂದ ಗೌಡ್ರ ಏನತ್ತಲ್ಲ ಬಾಳ ಒಳ್ಳೆಯವ್ರದಾರ. ಯಾಕಂದ್ರ ಕೆಲ್ಸ ಕೊಟ್ಟ ನಿನಗೆಲ್ಲ ಇಟ್ಟೆಲ್ಲ ಸಾಲಿ ಕಲಿಸ್ಬೇಕಂದ್ರ ಗೌಡ್ರ ಕಾರಣದಾರ ನಮಗ. ನಾವೊಂದ್ ತುತ್ತು ಊಟ ಮಾಡ್ತೀವಿ ಅಂದ್ರ ಅವರ ಪುಣ್ಯ ನಮಗ. ಹಂಗೆಲ್ಲ ಅವ್ರ ಬದಲ್ ತಪ್ಪು ತಿಳ್ಕೊಳ್ಳುವ ಗೌಡ್ರ ಬಾಳ ಒಳ್ಳೆಯವ್ರದಾರ. ಇನ್ನೊಂದ್ ಹೇಳ್ತನು,
ಹೇಳ ಹೇಳ, ನಿಮ್ ತಂಗಿ ನಾನು ಬದಲು ಇನ್ನಟ್ಟು ಹೇಳ.
ಅದ ಹೇಳತ್ತೀನಿ ರೀ ಗೌಡ್ರ, ಹೇಳತ್ತೀನಿ ತಂಗಿ. ಅವ್ರ ನೋಡಾಕ್ ಹೊರಟಿರ್ಬೇಕ, ಆದ್ರ ಮನಸ್ಸು ಬಾಳ ಮೃದು ಐತಿ ಅವ್ರದ್ದು. ಅದ
ಮತ್ ಹಂಗ್ಯಾಕ್ ಮಾಡತ್ತಾರಣ್ಣ ಅವ್ರು?
ತಂಗಿ ಯಾವಾಗ್ಲೂ ಏನಾತಲ್ಲ, ದಡಗನ ಬಂದಲ್ಲ ಖುಷಿ ಒಳಗ, ಮತ್ತ ಅಂತದ್ರ ಒಂದ್ ಚೋಳ ಬೇರೆ ಬಂದಿತ್ತಲ್ಲ, ಅದಕ್ಕ ಗಾರ್ಬಡಿಸಿ ನೋಡಾಕತ್ತಿದ್ರ ಅವ್ರ. ಚೋಳ ಎಲ್ಲಿ ಕಳ್ದಿತ್ತ ಎಲ್ಲಿ ನಿನಗ ಅಂತೇಳಿ. ಪಾಪ ಒಳ್ಳೆ ಮನಸ್ಸಿದ್ದವ್ರ ಅದಾರ ಅವ್ರ, ಹಂಗೆಲ್ಲ ಮಾಡಂಗಿಲ್ಲ. ನಿನ್ ಕರ್ಕೊಂಡ್ ಬರ್ಬೇಕಾದ್ರ ನನಗ ಹೋಗುವ ಹೊತ್ನ್ಯಾಗ ಮೂವತ್ ಸಾವಿರ ರೂಪಾಯಿ ಕೊಟ್ಟಾರ ಇವ್ರ.
ಮೋಸ ಯಾಕ್ ಕೊಟ್ರಣ್ಣ?
ನಿನಗ್ ಸೀರೆ ಅದು ತೊಗೋಬೇಕಲ್ಲ ಅಂತದೆಲ್ಲ ತಗೊಂಡ್ ಬರಾಕೆಲ್ಲ ಕೊಟ್ಟಾರ. ಪಾಪ ಇಂತ ಒಳ್ಳೆ ಮನಸ್ಸಿದ್ದವ್ರಿಗೆಲ್ಲ ನೀ ಮಾತಾಡ್ಕೊತ್ಕೊಂಡಿರ್ತೇನೆ. ಅದೇ ಅವ್ರ ಬದಲ್ ಏನ್ ಟೆನ್ಷನ್ ತಗೋಬೇಡ, ಮತ್ತ ಅವ್ರ ಮ್ಯಾಗ ಏನ್ ಸಿಟ್ ತಗೊಬೇಡ, ಬಾಳ ಒಳ್ಳೆಯವ್ರದಾರ. ಈಗ ಏನೈತ್ಲೆ ಮುಂದ.
ಬಾ ಅಣ್ಣ, ಮನಿಗ್ ಹೋಗೋನ್ ಬಾ.
ತಮ್ಮ ಮಲ್ಲಪ್ಪ ನೋಡಿಲಿ, ನಿಮ್ಮ ತಂಗಿಗೆ ತಿಳಿಸಿ ಹೇಳ, ನಮ್ಮ ಗೌಡ್ರ ಮನಸ್ಸು ಹೆಂಗೈತಿ ಅನ್ನೋದು ಗೊತ್ತೈತ್ಲೆ ನಿನಗಾದ್ರು. ಅದಕ್ಕಾಗಿ ನಮ್ಮ ಗೌಡ್ರು ನೋಡಾಕ್ ಹೊರಟು ಕಾಣಬಹುದು, ಆದ್ರ ಮನಸ್ಸು ಬ್ಯಾನಿ ಬ್ಯಾನಿ ತರ ಇದ್ದಂಗೈತೋ. ನಿಮ್ಮ ತಂಗಿಗೆ ತಿಳಿಸಿ ಹೇಳ, ಎಲ್ಲ ರೊಕ್ಕ ಕೊಟ್ಟಿದ್ದೆ ಅದಕ್ಕ ನೋಡಪ್ಪ, ನಿನ್ನ ತಂಗಿ ಚಂದಂಗಿ ಇರ್ಲಿ ಅಂತ ಹೇಳ್ಕ್ಯಾರ ಗೌಡ್ರ ಕೊಟ್ಟಾರ, ಹೌದಲ್ಲ? ಅದಕ್ಕಾಗಿ ನಮ್ಮ ಗೌಡ್ರ ಮನಸ್ಸು ಎಂತದೈತೆ ಅಂತ ಗೊತ್ತೈತಿಲ್ಲ ನಿನಗ?
ಇನ್ನಟ್ ಹೇಳ ಶೆಟ್ಟಿ, ಇನ್ನಟ್ ಹೇಳ, ಅವ್ರ ತಂಗಿ ಗೊತ್ತಾಗಂಗ ಹೇಳ.
ಆ ಹೇಳಕತ್ತೇನ ನೋಡ್ರಿ ತಂಗಿ, ನೀನ್ ಇಲ್ಲೇನ್ ಅನ್ಸಾಕ್ ಹೋಗ್ಬೇಡ ತಂಗಿ, ಏನು ಅಂಜಬೇಡ, ನಾ ಅದನಿ, ನಾ ಇರುತಕ ಒಟ್ಟ ಅನ್ಸಾಕ್ ಹೋಗ್ಬೇಡ. ನಮ್ಮ ಗೌಡ್ರದ ಏನೈತ್ಲ ಬಾಳ ಪ್ರೀತಿ ಅಂದ್ರ ಪ್ರೀತಿ ಅದಾರ ನಿಮ್ ಮ್ಯಾಲ. ಯಾಕಂದ್ರ ಹೆಣ್ಣು ಮಕ್ಳು ಅಂದ್ರ ನೋಡ್ರಿ ಒಮ್ಮಿಗ್ಲಿ ಮನಸ್ಸು ಉಕ್ಕಿ ಹೊರದಂಗ ಆಗ್ಬಿಡ್ತೈತಿ ತಂಗಿ. ಮತ್ ಇನ್ನೊಂದಾಗದ ಅವ್ರು ನೋಡಾಕ್ ಮಾತು ಹೊರಟ ಕಾಂತಾರ ತಂಗಿ, ಬಾಳ ಚಲೋ ಮನುಷ್ಯರ ಹೆಣ್ಮಕ್ಳು ಅಂದ್ರ ಅವ್ರ ಮ್ಯಾಲ ಬಿದ್ದು ಸಾಯ್ತಾರ ನೋಡು.
ಅಲ್ಲ ಇವತ್ತ ಏನ್ರಿ
ಗಪ್ರಿ ಸಮಾಧಾನ ಮಾಡ್ಕೊಡ್ರಿ.
ಈ ಹೆಂಗ ಗಪ್ಪ ಆಗಲಿ? ಅಲ್ಲೋ ಅಗದಿ ರಸಗುಲ್ಲ ರಸಗುಲ್ಲ ಇದ್ದಂಗ ಅದಾಳ, ನಾ ಹೆಂಗ ಗಪ್ಪ ಆಗಲಿ?
ಇದ
ನನಗಿನ್ನ ಆಗುದಿಲ್ಲ. ಒಟ್ಟ ಸಂಜೆಕ ಏನ್ರ ಮಾಡಬೇಕು ನೀ ಶೆಟ್ಟಿ, ನನಗ್ ಗೊತ್ತಿಲ್ಲ.
ಏನ್ ಗೌಡ್ರು ಕಲ್ಲರಿ ತರಿ ಒಂದು ಬಡ್ಕೋತನ ಅಲ್ರಿ.
ಏ ಎಟ್ ಏರ್ ತೋತಾರ ತೋಲಿ, ಏರ್ ತೋತಾರ ತೋಲಿ,
ಕೆಬ್ಬಿನ ಕಾದತಿ ನೀರ್ ಕು ನೀರ್ ಕುಡ್ಸಕ ಹೊಂಟ್ರಿಲ್ಲ ಮೊದಲು ಸಮಾಧಾನ ಹಿಡ್ರಿ ಒಂದಿಟ್ಟು.
ನೀ ನಂದ್ ಅರ್ಥ ಮಾಡ್ಕೊಂಗಿಲ್ಲ. ಹಾ ಹೋಲ್ಬಿಡ, ಅವ್ರು ಮುಂದೆ ಅದಾರ, ಹಿಂಗ್ ಮಾಡೋ ಸರಿ ಅಲ್ಲ.
ಹಾ ಉಸುರ್ಗಿತೆ ಮಾಡ್ಬ್ಯಾಡ್ರಿ, ಶಾನ್ಯಾರಾಗಿರ್ರಿ.
ಸಮ ಹಾ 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 ಆಯ್ತು, ಸಮಾಧಾನ ರಮಸ್ತೀನಿ ತಡಿ.
ಹಾ ಹಾ ಹೇಳು.
ಏ ಮಲ್ಲಪ್ಪ, ನೀ ಒಂದಟ್ಟೆ ಕಡೆ ಬಾ.
ಎದಕ್ ರೀ ಗೌಡ್ರ?
ನಾ ಎಲ್ಲ ತೀಸ್ ಹೇಳ್ತೀನಿ ಬಾ. ನಿಮ್ ತಂಗಿ ಅಂಜಾಳ ಒಂದಿಟ್ಟು ಆಕಿಗೆ ಧೈರ್ಯ ತುಂಬ್ತಾನ. ನೀ ನನ್ ಮೇಲೆ ವಿಶ್ವಾಸ ಐತಿಲ್ಲ?
ಆಯ್ತು ಬಿಡ್ರಿ ಗೌಡ್ರ, ಅದೇನಿಲ್ಲ.
ಹಾ ಇರ್ಲಿ, ಈ ಕಡೆ ಬಾ ನೀ.
ಏ ಅಣ್ಣ, ನಂಗ್ ಸ್ವಲ್ಪ ಅಂಜಿಕೆ ಬರ್ತೈತಿ.
ಏ ಗೌಡ್ರ, ಆ ಹುಡುಗಿ ಅನ್ಸಾಕತೈತಿ, ಏನ್ ಒಟ್ಟು ಮೈ ಮೇಲೆ ಏರೇರಿ ಹೋಗ್ತಿರ್ಲ, ಒಟ್ಟ ಸಮಾಧಾನ ಹಿಡ್ರಿ.
ಏ ಮಾತಾಡ್ತಾನ ತಡಿಯೋ, ಒಂದಿಟ್ಟು ಮಾತಾಡಿ ಸಮಾಧಾನ ಮಾಡ್ತಾನೆ
ಈಗ ಬ್ಯಾಡ್ರಿ, ಈಗ ಟೈಮ ಸರಿ ಇಲ್ಲ, ರಾವ್ ಕಾಲೈತಿ, ಹಿಂದಿಗಡ್ಸಿ ಮಾತಾಡ್ಸಾಕೈತ್ರಿ, ಈಗ ಬಿಡ್ರಿ ನೋಡ್ರಿ.
ಬಿಡುವಂತ್ಯಾ. ದಂಗ ಬಿಟ್ಟತಾರೋ ನನ್ನ ಮನಸ್ಸ. ಏ ಆಯ್ತಾಳ, ನೀ ಹೇಳುದು ಬರಬರ್ತೈ ಮಲ್ಲಪ್ಪ. ಈಗ ದುರಿಂತ್ರ ದರದ್ ಬಂದಾರಿ, ಈಗ ಹೋಗಿ ವಿಶ್ರಾಂತಿ ತಗೋರಿ. ಏನ ಅದೇನೇನ್ ಬೇಕು ಹೇಳಿ, ನಿಮ್ ತಂಗಿ ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಾನ, ಅಂಜ ಬೇಡ. ರೊಕ್ಕದ ಕೇಳಾಕ್ ನಾಚ ಬೇಡ. ಎಟ್ ಕೊಟ್ಟಾನ ಈಗ?
ಮೂವತ್ತು ಸಾವಿರ ರೂಪಾಯಿ ಕೊಟ್ಟಾರಲ್ರಿ ಶರ್ಟ್.
ಏ ಈಗ ಹಂಗ ಮೂವತ್ ಕೊಟ್ಟದಿ, ಇನ್ನೊಂದ್ ಇಪ್ಪತ್ ಕೊಡ. ಅವ್ರ ತಂಗಿ ಬಂದಾಳ ಎಲ್ಲ, ಮತ್ತ ಶಾಂತಿ ಪಾತಿ ಜಾಸ್ತಿ ಮಾಡ್ಬೇಕು ಅವ.
ಹೌದು
ಏ ಮಲ್ಲಪ್ಪ, ಏನೋ ಅಂಜಾಕ್ ಹೋಗ್ಬೇಡ. ಹಾಲ್ ಅಂದ್ರ ಹಾಲ, ಹೈನ್ ಅಂದ್ರ ಹೈನ. ನಿಮ್ ತಂಗಿಗೆ ಏನೈತ್ಲೆ, ಆಕಿ ಬ್ಯೂಟಿಗೋಸ್ಕರ ಏನ್ರೆ ಮೇಕಪ್ ಸೆಟ್ ಬೇಕಾರ ಹೇಳ, ಅದನ್ನ ತರಿಸ್ಕೊಡ್ತಾನೆ. ಅಂಜ ಬೇಡ. ಬಂಗಾರ ಸರ ಮಾಡಿ ಹಾಕಸಂದ್ರ ಹಾಕ್ತಾನೆ, ಅಂಜ ಬೇಡ. ಏನ್ ಹೇಳಾಕತ್ತೇನೆ?
ಹ್ಮ್ ಆಯ್ತು ರೀ ಗೌಡ್ರ.
ವಾ ಸಮಾಧಾನ ಹಿಡ್ರಿ, ಏನು ಒಟ್ಟ ಒಟ್ಟ ಒಮ್ಮಿಗ್ಲೆ ಹೇಳಿ ಬಿಡ್ರಿ, ಬರಾಬರಿ ಆಕತಿ. ಇಲ್ಲ ಸಮಾಧಾನಲೆ ಅಟ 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 ಹೇಳ್ಕೊತ ಇರ್ಬೇಕು, ಒಮ್ಮಿಗ್ಲೆ ಹೆಂಗ
ನಮ್ದು ನಿಂಗ್ ಗೊತ್ತೈತ್ಲೆ, ನಮ್ದು ಮೊದಲ ಒಟ್ಟ ನಮ್ದು ಇಲ್ಲಿ ಕರಿ ಹರಿತಾರ, ಒಟ್ಟ ದರ ದರ ಉಡದ ನಮ್ದ.
ಗೊತ್ತೈತಿ. ಹಾ ಕರಿ ಹೊರದಂಗ ಇರ್ಬೇಕು ಎತ್ತು, ಬರಾಬರಿ ಐತಿ ನೀ ಹೇಳುದು.
ಹ್ಮ್ ಹ್ಮ್ ಹಾ ಆಯ್ತಾಯ್ತಾಳ, ನೀ ಹೇಳಿ ಸಾಕ, ಎಲ್ಲ ಅರ್ಥ ಆತ್ ನನಗ.
ಆದ್ರ ಸಮಾಧಾನ ಸಮಾಧಾನ ನೋಡ್ರಿ.
ನೋಡಿ, ಆ ಹಿಂಡು ಎಮ್ಮಿ ಹೋದ ಅವ್ರ ಮನಿ ಮುಂದ್ ಕಟ್ಟ ಏನ ಆತರ ಹೆಣ್ಕಾಸ್ ಮಾಡಿ ಅದಕ್ ಮೇವು ಹಾಕಿ ನೀರ್ ಕುಡಿಸಿ ಹಾಲ್ ಹಿಂಡಿ ಕೊಟ್ಟು ಬರ್ಬೇಕ ನೀ.
ಅಂದ್ರ ಎಟ್ರ ಇದೊಂದ್ ನನಗೊಂದು ಊಟಿ ಏನ್ರಿ ಇದು?
ಹಾ ಹೌದು,
ಹಾ ಅಂದ್ರ ಅದಕ್ಕೆ ಮೇವು ಹೋಗಿದ್ದು ಹರಿಯಾಗ್ಯದ ಹೆಣಕಾಸು ಮಾಡುದು, ಮೇಯ್ ತೊಳೆದು, ಹಾಲು ಹಿಂಡುದು, ಇವ್ರಿಗೆ ಹಾಲು ಹಾಕಿ ಕೊಡುದು.
ಹಾಕಬೇಕು ನನ್ ಸಲುವಾಗಿ ಹಾಕ್ಲಾ.
ಯಾಕೆ ಅಲ್ದಪ್ಪ ನಿನ್ನ ಸಲುವಾಗಿನಲ್ಲ ಮತ್ತೆ ಇದನ್ನೆಲ್ಲ ಮಾಡು. ಹೇ
ಹಾ ಆಯ್ತಾಯ್ತು, ಬರೀ ಮಾತಾಡ್ಕೋತಂದ್ರ ಬೇಡ. ಅವ್ರು ಮೊದಲ ದನದ ಬಂದಾರ, ಅವ್ರಿಗೆ ನಾಷ್ಟಾಕದು ಏನೇನ್ ಬೇಕು ನೋಡು, ಹಣ್ಣು ಹಂಪಲ ಅದೆಲ್ಲ ಕೊಡ.
ಆಯ್ತಾಯ್ತು.
ಹ್ಮ್ ಕಳ್ಸ್.
ಗೌಡ್ರ ಹೋಗಿ ಬರ್ತೀವ್ರಿ.
ಮಲ್ಲಪ್ಪ, ಚಿಂತೆ ಮಾಡಬೇಡ. ಏನ ನಿಮ್ ತಂಗಿದೇನ್ ಎಜುಕೇಶನ್ ಐತ್ಲೆ ಎಲ್ಲ ನಾನು ನೋಡ್ಕೊತಾನೆ. ಏನ್ ರೊಕ್ಕ ಬೇಕಾದ್ರ ಬಾ, ನನ್ನ ಹೆಸರು ಹೇಳೋ ಕೊಡ್ತಾನೆ, ಆತಲ್ಲ?
ಆಯ್ತು ಗೌಡ್ರ, ಕೇಳ್ತಾನ್ರಲ್ಲ ಗೌಡ್ರ.
ಹ್ಮ್ ಹಾ
ಬಾ ಅಣ್ಣ ಬಾ.
ಈ ಗೌಡ್ರ ಏನದಾರಲ್ಲ ನಿಮ್ಮ ಸಲುವಾಗಿ ಅದಾರ ತಿಳ್ಕೊರಿ. ಏನ್ ಅದಕ್ಕ ಬಗ್ಗೆ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾವಾಗ ಬೇಕಾದಾಗ ಏನ್ ಬೇಕಾದ್ ಬೇಡ್ರಿ ಕೊಡ್ತಾರ ನಮ್ ಗೌಡ್ರು.
ಆಯ್ತ್ರಲ್ಲ, ಇಷ್ಟ ಆದ್ರ ಆತ್ರಿ.
ಹಾ ಹೌದಲ್ಲ?
ನಡಿತೀವಿ ಶೆಟ್ರ,
ಹಾ
ಏ ಅಲ್ಲಿ ಯಾವ ನೀ ಅಲ್ಲಿ ಇದ್ರಾಗ ದನಗಳ ಕೊಠಡಿ ಆಗಿದ್ಲ, ಅದ್ ಬೇಡ.
ಗೌಡ್ರ ನಡಿತೀರಿ.
ಅಲ್ಲಿ ಮ್ಯಾಗಿಂದ ತೋಟದ ಮನೆ ಐತ್ಲೆ, ಎ ಸಿ ರೂಮ, ಅಲ್ಲೇ ಕೊಟ್ಬಿಡ.
ಹಾ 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 ಹೌದು.
ಏನ ಎ ಸಿ ರೂಮ್ ಕೊಡಿಸ್ತಾನೆ, ನಿಮ್ ತಂಗಿ ಎಸ್ಯಾಗ ಇರ್ಬೇಕ. ಏನ ಏ ಹೋಗ, ಬಾತಾತ ಬರೀ ಮಾತಾ ಹೇಳ್ತಾನೆ, ಹೋಗಲೆ.
ನಾನು ಹೋಗ್ಬೇಕಂದ್ರೆ ಅವ್ರು ಕೂಡ.
ಮತ್ ನಾ ಹೋಗ್ಲೇನ? ನಾ ಹೋದ್ನಾರ ಗೊತ್ತತ್ಲೆ.
ಏ ಹೌದು, ನೀವು ಹೋದ್ರ ಮತ್ತೆ ಬರಾಬರಿ ಯಾಕೈತಿ ವ್ಯವಸ್ಥೆ.
ಬ್ಯಾಡ ಬ್ಯಾಡ ಬ್ಯಾಡಗಪ್, ನಾನು ಹೋಗ್ಕಣಗಪ್.
ಏ ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿಪ್ಪ ತಮ್ಮ.
ಹ್ಮ್
ಬತ್ ಬತ್.
ನಡಿ ಮಲ್ಲ ನೀ ನಡಿ.
ಹಾ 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 ಏನ್ ಮಲ್ಲಪ್ಪನ ತಂಗಿ, ಆ ರಸಗುಲ್ಲ ರಸಗುಲ್ಲ ಆಗ್ಯಾಳ. ಆಕಿನ ಹಂಗ ಮುಟ್ಟಂಗಿಲ್ಲ, ಕೈ ತಗೊಂಡ್ ಮುಟ್ಬೇಕ. ಹಾ ಹಾ ನಾನು ಇಷ್ಟ ಚಂದ ಇರ್ತಾ ಅಂತ ಅನ್ಕೊಂಡಿರಲಿಲ್ಲ. ಈಕಿನ ಹೆಂಗಾರಿ ಮಾಡಿ ಪಟಾಯಿಸಿ ನನ್ನ ಬುಟ್ಟೆ ಹಾಕೊಂಡ ಈಕಿನ ನನ್ನ ಪಟ್ಟದ ಅರಮನೆಗೆ ರಾಣಿ ಮಾಡಿ ಬರ್ತಾನೆ. ಯಾಕಾರ ನೋಡಾಕ ಬಹಳ ಚಂದ ಅದಾಳ. <laughs>